ನಾವು ಹೋಲ್ ಪ್ಲಾಟ್ಫಾರ್ಮಿಗೆ ನಾವು ಕ್ಯಾಲ್ಕುಲೇಷನ್ ಮಾಡ್ಕೊಂಡಾಗ ನಾನು ಈ ವರ್ಷ ಒಂದು ಮೂರು ಟನ್ವರೆಗೂ ನಾನು ತೆಗಿಬೋದು ಅಂತ ಅನ್ಕೊಂಡಿದ್ದೀನಿ ಸರ್. ಸೊ ಆ ಥರ ಈಚ ನಾವು ಪೋಲಿಗೆ ನಾವು ಈ ವರ್ಷ ನಾವು ಕ್ಯಾಲ್ಕುಲೇಷನ್ ಮಾಡೋಕ್ಕಾಗಲ್ಲ, ನೆಕ್ಸ್ಟ್ ಇಯರಲ್ಲಿ ನಾವು ಕ್ಯಾಲ್ಕುಲೇಷನ್ ಮಾಡ್ಬೋದು. ಅಪ್ ಟು ಐವತ್ತು ಕೆ ಜಿವರೆಗೂ ನಾವು ತಗೋಬೋದು ಸರ್. ಆರು ತಿಂಗಳ ಸೀಸನಲ್ಲಿ ನಾವು ಅನ್ಕ ಒಂದು ಐವತ್ತು ಕೆ ಜಿವರೆಗೂ ತೆಗಿಬೋದು ಅಂತ ನನ್ನ ಎಕ್ಸ್ಪೆಕ್ಟೇಷನ್ ಇದೆ ಸರ್. ಬಟ್ ಏನಂತಂದರೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಇದೆ ಸರ್. ಇದು ಈಗ ಎಲ್ಲ ರೈತರು ಮಾಡಬೇಕಂತ ಇಂಟ್ರೆಸ್ಟ್ ಇದೆ, ಬಟ್ ಸ್ಟಾರ್ಟಿಂಗ್ ಇನ್ವೆಸ್ಟ್ಮೆಂಟಿಗೆ ಸ್ವಲ್ಪ ಹೆದರ್ಕೊಂಡು ಬೇಡಪ್ಪ ನಾಳೆ ಏನಾಗುತ್ತೋ ಏನೋ, ಅದರಲ್ಲಿ ಪ್ರಾಫಿಟ್ ಇದೆಯೋ ಇಲ್ಲೋ ಗೊತ್ತಿಲ್ಲ ಅಂತೇಳಿ ಹಿಂದೆ ಸರಿತಾರೆ. ಬಟ್ ಏನಂತಂದರೆ ಸ್ವಲ್ಪ ಧೈರ್ಯಗೆಟ್ಟು ಮಾಡಿಕೊಂಡು ನಾವು ಒನ್ಸ್ ಇನ್ವೆಸ್ಟ್ಮೆಂಟ್ ಮಾಡಿದೀವಿ ಅಂತಂದರೆ we can get profit till fifteen to twenty years. Sir ನಮಸ್ಕಾರ, ನನ್ನ ಹೆಸರು ಸಿದ್ದಾರೂಢ ದೇವೇಂದ್ರಪ್ಪ, ಅಷ್ಟಗಿ ಗ್ರಾಮ, ಗುಲ್ಬರ್ಗ ತಾಲೂಕು, ಗುಲ್ಬರ್ಗ ಡಿಸ್ಟಿಕ್. ಇಲ್ಲಿ ನಮ್ಮದು ಬೇಸಿಕ್ಲಿ ಕ್ವಾಲಿಫಿಕೇಷನ್ ಬಂದುಬಿಟ್ಟು B C A plus M C A C ಆಗಿದೆ, computer Microsoft computer certified engineer ಅಂತ. ಸೊ ಅದೇ ಪ್ರೊಫೆಷ್ನಲಲ್ಲಿ ನಾನು ಬೆಂಗಳೂರಲ್ಲಿ ಒಂದು ಫೈವ್ ಇಯರ್ಸ್ ಸಿಸ್ಟಮ್ ಅಡ್ಮಿನಿಸ್ಟ್ರೇಷನ್ ಆಗಿ ವರ್ಕ್ ಮಾಡಿದ್ದು. ಐದು ವರ್ಷ ನಾನು ಬೆಂಗಳೂರಲ್ಲಿ ಕೆಲಸ ಮಾಡಿದ್ದೀನಿ ಸರ್. ಅದಾದ ನಂತರ ನಾನು ಸ್ವಲ್ಪ ಅಲ್ಲಿ ನಾನು ನಮ್ಮ ಕಂಪ್ನಿಯಲ್ಲಿ ಸ್ಯಾಲ್ರಿ ಸ್ವಲ್ಪ ಇಂಕ್ರಿಮೆಂಟ್ ಕೇಳಿದೆ. ಬಟ್ ಇಂಕ್ರಿಮೆಂಟ್ ಕೇಳಿದ್ದಕ್ಕೆ ಒಂದು ತ್ರೀ ತೌಸಂಡ್ ಇಂಕ್ರಿಮೆಂಟ್ ಕೇಳಿದ್ದಕ್ಕೆ ಅವರು ನನಗೆ ಇಲ್ಲ ಆಗಲ್ಲ, ನೀನು ಬೇಕಾದ್ರೆ ಜಾಬ್ ಬಿಡ್ತೀಯ ಅಂದ್ರೆ ಬಿಟ್ಬಿಡು ಅಂತ ಹೇಳಿದ್ರು. ಸರಿ, ನನ್ನಿಂದ ಅವರು ಒಂದು ಲಕ್ಷ ಗಂಟಲೆ ಅವರು ಇನ್ಕಮ್ ತೊಗೊತಾ ಇದ್ದಾರೆ ಅಂದಮೇಲೆ ನಾನು ಇವ್ರ ಕಡೆ ಯಾಕೆ ಮಾಡಬೇಕು ಅಂತೇಳಿ ನಾನೇ ಒಂದು ಸ್ವಂತ ಫಾರ್ಮ್ ಯಾಕೆ ಮಾಡಬಾರ್ದು ಅಂತ ನನ್ನ ಸ್ವಂತ ಊರಲ್ಲಿ, ನಮ್ಮ ನೇಟಿವ್ ಡಿಸ್ಟಿಕಲ್ಲಿ, ಅಂದರೆ ನಮ್ಮ ಸ್ವಂತ ಡಿಸ್ಟಿಕಲ್ಲಿ ಗುಲ್ಬರ್ಗ ಡಿಸ್ಟಿಕಲ್ಲಿ ನಾನೇ ಸ್ವಂತ ಒಂದು ವಿಶ್ವ ಟೆಕ್ನಾಲಜೀಸ್ ಅಂತೇಳಿ ಒಂದು ಫರ್ಮ್ ತೆಗೆದು ತಗೊಂಡೆ. ಅಲ್ಲಿ ಬಂದುಬಿಟ್ಟು ನಂದು I T professional ಏನೇನಿದೆಯೋ ಎಲ್ಲ ಸರ್ವೀಸಸ್ಸು, I T services ಏನಿದೆಯೋ ಎಲ್ಲನೂ ನಾನು ಸರ್ವೀಸು ಕೊಡ್ತಾಯಿದ್ದೀನಿ, then ನಾವು ಸೇಲ್ಸು ಮಾಡ್ತಾಯಿದ್ದೀನಿ ಸರ್, ವಿಶ್ವ ಟೆಕ್ನಾಲಜೀಸ್ ಅಂತೇಳಿ ಗುಲ್ಬರ್ಗದಲ್ಲಿ. ಮಧ್ಯದಲ್ಲಿ ನನಗೆ ಈಗ ನಾನು ಒಂಬತ್ತು ವರ್ಷ ಆಯಿತು ನಾನು ಫರ್ಮ್ ಸ್ಟಾರ್ಟ್ ಮಾಡಿ. ಈಗ ಎರಡು ವರ್ಷ ಹಿಂದ್ಗಡೆ ನಾನು ಇದ್ರ ಜೊತೆಗೆ ಇನ್ನೊಂದು ಏನಾದರೂ ಮಾಡಬೇಕು, ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತ ನನ್ನಲ್ಲಿ ನನ್ನ ತಲೆಯಲ್ಲಿ ಬಂದಾಗ ಏನು ಮಾಡಬೇಕು ಅಂತಂದಾಗ ನನ್ನ ಸ್ವಂತ ಜಮೀನಲ್ಲಿ ನಾವು ಏನು ಮಾಡ್ಬೋದಲ್ಲ, ಜಸ್ಟ್ ಹದಿನೈದು ಕಿಲೋಮೀಟ್ರ್ ನಮ್ಮ ಊರು ಗುಲ್ಬರ್ಗ ಡಿಸ್ಟಿಕ್ಲಿಂದ ಟೌನ್ಲಿಂದ ನಮ್ಮ ಊರಿಗೆ ನಮ್ಮ ಜಮೀನಿಗೆ ಹದಿನೈದು ಕಿಲೋಮೀಟ್ರ್, ನಾವು ಸ್ವಂತ ಏನಾದರೂ ಮಾಡಿ ಒಂದು ಸಾಧನೆ ಮಾಡ್ಬೋದಲ್ಲ. ಈಗ ರೈತರು ಬಂದ್ಬಿಟ್ಟು ಈಗ ಬೇರೆ ಬೇರೆ ಎಲ್ಲ ಬೆಳೆಯಲ್ಲಿ ಇಲ್ಲ ಲಾಸ್ ಇದೆ ಹಂಗೆ ಹಿಂಗೆ ಅಂತೇಳಿ ಇರೋ ರೈತರು ಅಗ್ರಿ Agriculture ತೆಗಿತಾ ಇದ್ದಾರೆ. ಆಮೇಲೆ ಲಾಸ್ ಆಯಿತು ಹಂಗೆ ಹಿಂಗೆ ಅಂತ ಸುಸೈಡ್ ಅದು ಇದು ಏನೇನೋ ಮಾಡ್ತಾಯಿದ್ದಾರೆ. ಸೊ ಅದನ್ನು ಯಾವ ರೀತಿ ನಾನು ಒಂದು ಅದನ್ನು ಟಚ್ ಮಾಡಿ ನೋಡ್ಬೋದು ಅಂತೇಳಿ ನಾನು ಒಂದು ಅದರಲ್ಲಿ ಕ್ಯೂರಿಯಾಸಿಟಿ ಮಾಡಿಕೊಂಡು ನಾನು ಬಂದು Agriculture ಮಾಡ ಮಾಡಬೇಕು ಅಂತ ಸ್ಟಾರ್ಟ್ ಮಾಡಿರೋದೇ. ನಾನು ಹಳೇ ಪದ್ಧತಿಯಿಂದ ಏನು ತೊಗರಿ, ಎಳ್ಳು, ಜೋಳ ಈ ಥರದ್ದು ಏನು ಆಯ್ಕೆ ಮಾಡಲಿಲ್ಲ. ಏನಾದರೂ ಒಂದು ಡಿಫ್ರೆಂಟಾಗಿ ಇನ್ಕಮು ಬರ್ತಿರಬೇಕು, ಜೊತೆಗೆ ಬೇರೆಯವರಿಗೆ ಮಾದರಿನೂ ಆಗಬೇಕು ಅನ್ನೋ ಉದ್ದೇಶ ಇಟ್ಟುಕೊಂಡು ನಾನು ಡ್ರ್ಯಾಗನ್ ಫ್ರೂಟ್ ಹಚ್ಬೋದಲ್ಲ ಅಂತೇಳಿ ನಾನು ಫಸ್ಟ್ ಡ್ರ್ಯಾಗನ್ ಫ್ರೂಟ್ ಸೆಲೆಕ್ಟ್ ಮಾಡಿಕೊಂಡೆ. ಅದಕ್ಕಿಂತ ಮೊದಲೇ ಮ್ಯಾಂಗೋ ಹಚ್ಚಿದ್ದೆ ಸರ್ ನಾನು. ಮ್ಯಾಂಗೋ ಮತ್ತು ಪೇರು ಮುನ್ನೂರೈವತ್ತು ಪೇರು, ಮುನ್ನೂರೈವತ್ತು ಮ್ಯಾಂಗೋ, ಸೀತಾಫಲ ಮುನ್ನೂರೈವತ್ತು, ಏಳ್ನೂರು ಹೆಬ್ಬೇವು ಗಿಡ ಇದೆ. ಆಮೇಲೆ ಹನ್ನೆರಡು ನೂರು ಯಾವುದದು ಸ್ಯಾಂಡಲ್ವುಡ್ ಸ್ಯಾಂಡಲ್ವುಡ್ ಇದೆ ಸರ್. ಆಮೇಲೆ ಇನ್ನೊಂದು ಬೇರೆ ಒಂದು ಸಪ್ರೇಟ್ ಪ್ಲಾಟ್ಫಾರ್ಮ್ ಹೈ ಇನ್ಕಮ್ ಇರೋದು ಏನಾದರೂ ಮಾಡಬೇಕು ಅಂತ ತಿಳ್ಕೊಂಡು ಡ್ರ್ಯಾಗನ್ ಫ್ರೂಟ್ ಮಾಡಿದೆ ನಾನು. ಡ್ರ್ಯಾಗನ್ ಫ್ರೂಟ್ ಮಾಡಬೇಕಾದ್ರೆ ನನ್ನ ಕಡೆ ಏನು ದುಡ್ಡೇ ಇರಲಿಲ್ಲ ಸರ್. ಮನೆಯಲ್ಲಿ ಎಲ್ಲರೂ ನನಗೆ ಅಪೋಸ್ ಆಗ್ತಾಯಿದ್ರು, ಬೇಡ ಈಗ ನೀನು ಸಾಕಷ್ಟು ಪ್ರಾಬ್ಲಮಲ್ಲಿದ್ದೀ, ಆಮೇಲೆ ಇದೆಲ್ಲ ಮಾಡೋಕ್ಕೆ ಹೋಗಬೇಡ ಹಂಗೆ ಹಿಂಗೆ ಅಂತೇಳಿ. ಆದರೂ ಅವರಿಗೆ ಅಪೋಸ್ ಆಗಿ ನಾನು ಏನಾದರೂ ಮಾಡಬೇಕು ಅಂತೇಳಿ ಅಲ್ಲಿ ಅಲ್ಲಿ ಇಲ್ಲಿ ಸಾಲ ಸೋಲ ಮಾಡಿಕೊಂಡು ನಾನು ಡ್ರ್ಯಾಗನ್ ಫ್ರೂಟ್ ಮಾಡಿದೆ. ಬಟ್ ಎರಡು ಎಕರೆ ಡ್ರ್ಯಾಗನ್ ಫ್ರೂಟ್ ನಾನು ಸೆಲೆಕ್ಟ್ ಮಾಡೋದು ಸರ್. ಬಸ್ಟ್ ಫಸ್ಟ್ ನಾನು ಒನ್ ಎಕರೆನೇ ಮಾಡ್ಬೇಕಂತ ಮಾಡಿದೆ. ಬಟ್ ನಾನು ಮಾಡಿರೋದು ಈಗ ಒಂದೂವರೆಯಿಂದ ಎರಡು ಎಕರೆ ಮಾಡಿರೋದಿದೆ. ಅದು ನಾನು ಫಸ್ಟ್ ಬಂದುಬಿಟ್ಟು ಲೇಬರ್ ಲ್ಯಾಂಡಲ್ಲಿ ನನ್ನ ಪೋಲ್ ಕೂಡ ನಾನು ಇಲ್ಲೇ ಸ್ವಂತಲ್ಲೇ ಮಾಡ್ಕೊಂಡಿದ್ದೀನಿ. ಅದಕ್ಕೇನು ಸಂಬಂಧಪಟ್ಟಿದ್ದು ಏನು ಇನ್ಸ್ಟ್ರೂಮೆಂಟ್ ಎಲ್ಲ ಬೇಕು, ಪೋಲ್ ಬಂತು, ಆಮೇಲೆ ಟೈರು, ಆಮೇಲೆ ಸ್ಟ್ರಕ್ಚರ್ಸ್ ಮೇಲೆ ಟೈರ್ ಇಡಕ್ಕೆ ಸ್ಟ್ರಕ್ಚರ್ಸು ಎಲ್ಲ ಇಲ್ಲೇ ಮಾಡ್ಕೊಂಡಿದ್ದು. ಆಮೇಲೆ ಎಲ್ಲ ಜೆ ಸಿ ಬಿಯಿಂದ ಬೋದ್ ಹಾಕ್ಕೊಂಡು ನೀರು ನಿಂದಿರಬಾರ್ದು ಅಂತೇಳಿ, ಯಾಕಂದರೆ ತುಂಬ ಹೆವಿ ರೇನ್ ಆಯಿತು ಅಂತಂದರೆ ನೀರು ನಿಂದಿರುತ್ತೆ ಸರ್. ಇಲ್ಲಿ ನೀರು ನಿಂತು ಬೆಳೆ ಕೊಳೆಯಬಾರ್ದು ಅಂತೇಳಿ ಒಂದು ಬೋದ್ ಮಾಡಿಕೊಂಡು ಕರೆಕ್ಟಾಗಿ ಹೈಟಿಗೆ ಬೋದ್ ಮಾಡಿಕೊಂಡು ಅದನ್ನು ನಾನು ಪ್ಲಾಟ್ಫಾರ್ಮ್ ಮಾಡಿಕೊಂಡು then ನಾನು ಈ ಪ್ಲಾಂಟೇಶನ್ ಬಂದು ಬಿಜಾಪುರ್ಲಿಂದ ತರಿಸ್ಕೊಂಡೆ. ಬಿಜಾಪುರ್ ತರಿಸ್ಕೊಂಡು ಪ್ಲಾಂಟೇಶನ್ ಮಾಡಿದ್ದೀನಿ ಸರ್. ಈಗ ಆಲ್ರೆಡಿ ಸೆವೆಂಟೀನ್ ಮಂತ್ ಆಯಿತು. ಈಗ ಆಲ್ರೆಡಿ ನಾನು ಫ್ರೂಟ್ ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ತುಂಬ ಖುಷಿ ಸರ್. ಆ್ಯಕ್ಚುಲಿ ನಾನು ಈ ಫ್ರೂಟ್ ನಾನು ನೋಡ್ತೀನಿ ಅಂತ ಅಂದ್ಕೊಂಡಿದ್ದಿಲ್ಲ, ಬಟ್ ನೋಡಿದ್ದೀನಿ ಸರ್. ಬಟ್ ಏನಂತಂದರೆ ಇವಾಗ ನಾನು ಮಾರ್ಕೆಟಿಂಗ್ ಮಾಡ್ತಾ ಇರೋದು ತುಂಬ ಖುಷಿ ಸರ್. ನಾನು ಸಾಲ ಮಾಡ್ಕೊಂಡು ಮಾಡಿದ್ದೀನಿ, ಬಟ್ ಏನಂತಂದರೆ ತುಂಬ ಈಗ ನಾನು ಹಾರ್ವೆಸ್ಟ್ ಮಾಡ್ತಾ ಇರೋದು ಎರಡನೇ ಪೀಕ್. ಫಸ್ಟ್ ಪೀಕಲ್ಲಿ ನಾನು ಮೂರುವರೆ ಕ್ವಿಂಟಲ್ ತೆಗೆದೆ ನಾನು. ಸೊ ಇವಾಗ ಕೂಡ ನಾನು ಆಲ್ಮೋಸ್ಟ್ ನಾನು ಮೂರುವರೆ ಕ್ವಿಂಟಲ್ ತೆಗಿತೀನಿ ಅಂತ ನನ್ನ ಎಕ್ಸ್ಪೆಕ್ಟೇಷನ್ ಇದೆ ಸರ್. ಬಟ್ ಇದೇ ಥರನೇ ಅಪ್ ಟು ಟಿಲ್ ಡಿಸೆಂಬರ್ವರೆಗೂ ನಾನು ಹಾರ್ವೆಸ್ಟ್ ಮಾ ಬರುತ್ತೆ ಸರ್. ಇದು ಇದು ಇರೋದೇ ಅಷ್ಟೇ. ಟಿಲ್ ಮೇ ಫ್ಲವರಿಂಗ್, ಮೇ ಮಂತಲ್ಲಿ ಫ್ಲವರಿಂಗ್ ಸ್ಟಾರ್ಟ್ ಆಗುತ್ತೆ. ಜೂನಲ್ಲಿ ಫ್ರೂಟಿಂಗ್ ಮಾಡಿಕೊಂಡು ಜೂನು ಎಂಡಲ್ಲಿ ಹಾರ್ವೆಸ್ಟಿಂಗ್ ಸ್ಟಾರ್ಟ್ ಆಗುತ್ತೆ ಸರ್ ಅದು. Then ಡಿಸೆಂಬರ್ವರೆಗೂ ನಾವು ಫ್ರೂಟಿಂಗ್ ತಗೋಬೋದು. ಆಮೇಲೆ ನಾನು ಮಾರ್ಕೆಟ್ ಮಾಡ್ತಾ ಇರೋದು ಒಂದು ಟೆಕ್ನಿಕ್ ಯೂಸ್ ಮಾಡ್ತಾ ಇದ್ದೀನಿ ಸರ್. ಆ್ಯಕ್ಚುಲಿ ನಾವು ರೈತರು ಹೆಂಗಂತಂದರೆ, ನಾವು ಮೈನತಿ ಮಾಡಿ ಹೊಲದಲ್ಲಿ ಮೈನತಿ ಮಾಡಿ ಸಾಲ ಸೋಲ ಮಾಡಿಕೊಂಡು ಮಧ್ಯವರ್ತಿಗಳಿಗೆ ಲಾಭ ಮಾಡಿಕೊಡ್ತಾ ಇದ್ದೀವಿನ, ರೈತರು ಯಾವುದು ಲಾಭ ತೊಗೊತಾ ಇಲ್ಲ ಸರ್. ಸ್ವಲ್ಪ ರೈತರು ಎಚ್ಚೆತ್ಕೊಳ್ಬೇಕಾಗ್ಯದ. ಯಾವ ಥರ ನಾವು ಮೈನತಿ ಮಾಡಿರೋದು ನಾವು ಬೆಳೆ ಯಾವ ಥರ ನಾವು ಮಾರ್ಕೆಟ್ ಮಾಡಿದ್ರೆ ನಾವು ದುಡ್ಡು ಮಾಡ್ಕೋಬೋದು. ಎಕ್ಸಾಂಪಲ್ ಇವಾಗ ತೊಗರಿ ಆಯಿತು, ಎಳ್ಳಾಯ್ತು, ಯಾವುದೇ ಒಂದು ರೈತರು ಬೆಳೆದಿರೋದೆಲ್ಲ ಹೋಗಿ ಅಡತಿಗಳು ಹಾಕ್ಬಿಡ್ತಾರೆ. ರೈತರು ತೆಳಗೆ ಕೊಡ್ತಾರೆ, ಅಡತಿಯವರು ಗಾದಿ ಮೇಲೆ ಕೊಡ್ತಾರೆ ಸರ್. ಇಲ್ಲಿ ನಾನು ಮಾಡ್ತಾ ಇರೋದು ಇವಾಗ ನಾನು ಫ್ರೂಟ್ ಬಂದ ಬ ಇನ್ನೊಂದು ಟೂ ಡೇಸಲ್ಲಿ ನಾನು ಫ್ರೂಟ್ ಹಾರ್ವೆಸ್ಟ್ ಮಾಡೋದಿದೆ ಅಂದರೆ ಬಿಫೋರೇ ನಾನು ಒಂದು ವಾಟ್ಸಪ್ ಗ್ರೂಪ್ ಮಾಡ್ಕೊಂಡಿದ್ದೀನಿ ಸರ್. ಕೆ ಡಿ ಕೆ ಅಂತೇಳಿ ವಾ ಗ್ರೂಪ್ ಅದು. K D K K D K ಅದಕ್ಕೊಂದು ಅರ್ಥ ಕೊಟ್ಟಿದ್ದೀನಿ ಸರ್. ನಮ್ಮ ತಾಯಿಯವರ ಹೆಸರು ಕಮಲಾಬಾಯಿ, ನಮ್ಮ ತಂದೆಯ ಹೆಸರು ದೇವೇಂದ್ರಪ್ಪ, ಲಾಸ್ಟ್ ಕೆ ಬಂದುಬಿಟ್ಟು ಕುಸಂಬಿ. ಕೆ ಡಿ ಕೆ ಅಂತ ನಂದೊಂದು ಫರ್ಮ್ ಮಾಡಿಕೊಂಡು ಇದಕ್ಕೆ ಒಂದು ಬ್ರ್ಯಾಂಡ್ ಮಾಡಿಕೊಂಡು ಅದು ನಾನು ವಾಟ್ಸಪ್ ಗ್ರೂಪ್ ಮಾಡಿದ್ದೀನಿ. ಆ ಗ್ರೂಪಲ್ಲಿ ಬಿಫೋರ್ ನಾನು ಹಾರ್ವೆಸ್ಟ್ ಮಾಡಬೇಕಾದ್ರೆ, ಫ್ರೂಟ್ ಹಾರ್ವೆಸ್ಟ್ ಮಾಡಬೇಕಾದ್ರೆ ಬಿಫೋರ್ ಟೂ ಡೇಸ್ ನಾನು ಗ್ರೂಪಲ್ಲಿ ಹಾಕಿರ್ತೀನಿ ಸರ್.
ಲೋಗೋ ಶೇಡ್ ಆಗ್ತಾ ಇದೆ.
ಬಿಫೋರ್ ಟೂ ಡೇಸಲ್ಲಿ ಅಂದರೆ ಎಲ್ಲರದು ಯಾರಾದರೂ ಸ್ವಲ್ಪ ಆಫೀಸರ್ ಲೆವೆಲ್ಲು, ಡಾಕ್ಟರ್ಸ್ ಲೆವೆಲ್ಲು, ಆಮೇಲೆ ಎಲ್ಲೆಲ್ಲಿ ಎಂ ಎಂಪ್ಲಾಯ್ ಲೆವೆಲ್ಲು ಏನೇನಿದೆಯೋ ಎಲ್ಲರದು ಒಂದು ಕಾಂಟ್ಯಾಕ್ಟ್ ನಂಬರ್ ತೊಗೊಂಡು ಆ ಕೆ ಡಿ ಕೆ ಗ್ರೂಪಲ್ಲಿ
ಸರ್, ಸ್ವಲ್ಪ ಆಡಿನ ಆಡಿನ
ಒಂದು ನಿಮಿಷ, ಒಂದು ಒಂದು ನಿಮಿಷ.
ಮಾಡಿಕೊಂಡು
ಹಾಂ ಸರ್, ಹೇಳಿ.
ಆ ಕೆ ಡಿ ಕೆ ಗ್ರೂಪಲ್ಲಿ ಎಲ್ಲರದು ನಂಬರ್ ಆ್ಯಡ್ ಮಾಡ್ಕೊಂಡು ಈ ಥರ ಇದೆ ಸರ್. ಡ್ರಾ ಫಸ್ಟ್ ನಾನು ಮಾರ್ಕೆಟ್ ಮಾಡೋದು ಅವರಿಗೆ ಆ ಆ ಮೆಂಬರ್ಸ್ ಕೆ ಡಿ ಕೆ ಗ್ರೂಪಲ್ಲಿ ಮೆಂಬರ್ಸ್ ಯಾರು ಇರ್ತಾರಲ್ಲ ಅವರಿಗೆ ಡ್ರ್ಯಾಗನ್ ಫ್ರೂಟ್ ಅಂದರೆ ಏನು, ಡ್ರ್ಯಾಗನ್ ಫ್ರೂಟ್ ಅಂದರೆ ಯಾವ ಥರ, ಈ ಡ್ರ್ಯಾಗನ್ ಫ್ರೂಟ್ ನಾವು ತಿನ್ನೋದ್ರಿಂದ ಹೆಲ್ತ್ ಬೆನಿಫಿಟ್ಸ್ ಏನದಾವ ಅನ್ನೋಗೋಸ್ಕರ ಕೆಲವೊಂದು ಅವೇರ್ನೆಸ್ ವೀಡಿಯೋಸ್ ಆಗಲಿ, ಆಮೇಲೆ ಕೆಲವೊಂದು ಮೆಸೇಜ್ಗಳಾಗಲಿ ಹಾಕಿದ್ದೀನಿ. ಅದಾಗಿದ ಮೇಲೆ ಕೆಲವೊಂದು ಏನಪ್ಪ ಇದು ಡ್ರ್ಯಾಗನ್ ಫ್ರೂಟ್ ಯಾರು ನೀನು ಹಂಗೆ ಹಿಂಗೆ ಅಂತ ಎಂಕ್ವೈರಿ ಬರೋಕ್ಕೆ ಸ್ಟಾರ್ಟ್ ಆಯಿತು. Then ನಾನು ಈ ಥರ ಸರ್ ನಮ್ಮ ತೋಟದಲ್ಲಿ ಫ್ರೆಶ್ ಫೂರ್ಮ್ ಫಾರ್ಮ್ ಇದು ಫ್ರೂಟ್ ಸಿಗುತ್ತೆ, ಆಮೇಲೆ ಪ್ಯೂರ್ ಆರ್ಗಾನಿಕ್ ಮೇಂಟೈನ್ ಮಾಡ್ತಾಯಿದ್ದೀನಿ, ಬೇಕಾದ್ರೆ ನೀವು ತಿಂದು ಟೇಸ್ಟ್ ಮಾಡಿಕೊಂಡು ಬೇಕಾದ್ರೆ ನನಗೆ ಆರ್ಡ್ರ್ ಕೊಡಿ ಅಂತಂದಾಗ ಸ್ಟಾರ್ಟಿಂಗಲ್ಲಿ ಒಂದು ಹದಿನೈದು ಇಪ್ಪತ್ತು ಕೆ ಜಿ ನಾನು ಬರೀ ಟೇಸ್ಟ್ಗೋಸ್ಕರನೇ ನಾನು ಇದು ಮಾಡಿದ್ದೇನೆ ಸರ್. ಇವಾಗ ನನಗೆ ಆ್ಯಕ್ಚುಲಿ ನನಗೆ ಫ್ರೂಟ್ ಸಿಕ್ ಫ್ರೂಟ್ಸ್ ಸಾಲ್ತಾ ಇಲ್ಲ, ನನಗೆ ಅಷ್ಟೊಂದು ಆರ್ಡ್ರ್ ಬರ್ತಾಯಿದೆ ಈಗ
ಈಗ ಒಂದು ಗಿಡಕ್ಕೆ ಎಷ್ಟು ಕೆ ಜಿ ಬರುತ್ತೆ, ಎಷ್ಟು ಟನ್ ಬರುತ್ತೆ?
ಸರಿ. ಇವಾಗ ಫಸ್ಟ್ ಇಯರಲ್ಲಿ ನಾವು ಆ ಥರ ಕ್ಯಾಲ್ಕುಲೇಷನ್ ಮಾಡೋಕ್ಕಾಗಲ್ಲ. ಫಸ್ಟ್ ಇಯರಲ್ಲಿ ಈಲ್ಡ್ ಕಮ್ಮಿ ಇರುತ್ತೆ ಸರ್. ನಾವು ಹೋಲ್ ಪ್ಲಾಟ್ಫಾರ್ಮಿಗೆ ನಾವು ಕ್ಯಾಲ್ಕುಲೇಷನ್ ಮಾಡ್ಕೊಂಡಾಗ ನಾನು ಈ ವರ್ಷ ಒಂದು ಮೂರು ಟನ್ವರೆಗೂ ನಾನು ತೆಗಿಬೋದು ಅಂತ ಅಂದ್ಕೊಂಡಿದ್ದೀನಿ ಸರ್, ಮೂರು ಟನ್ವರೆಗೂ. ಸೊ ಆ ಥರ ಈಚ ನಾವು ಪೋಲಿಗೆ ನಾವು ಈ ವರ್ಷ ನಾವು ಕ್ಯಾಲ್ಕುಲೇಷನ್ ಮಾಡೋಕ್ಕಾಗಲ್ಲ. ನೆಕ್ಸ್ಟ್ ಇಯರಲ್ಲಿ ನಾವು ಕ್ಯಾಲ್ಕುಲೇಷನ್ ಮಾಡ್ಬೋದು. ಅಪ್ ಟು ಐವತ್ತು ಕೆ ಜಿವರೆಗೂ ನಾವು ತಕ್ಕೋಬೋದು ಸರ್. ನೆಕ್ಸ್ಟ್ ಇಯರಲ್ಲಿ ಐವತ್ತು ಕೆ ಜಿವರೆಗೂ ಅಪ್ ಟು ಒಂದು ಸೀಸನಲ್ಲಿ, ಸೀಸನ್ ಅಂದರೆ ಆರು ತಿಂಗಳ ಸೀಸನ್ ಇರ್ತಿತ್ತು. ಆರು ತಿಂಗಳ ಸೀಸನಲ್ಲಿ ನಾವು ಅನ್ಕ ಒಂದು ಐವತ್ತು ಕೆ ಜಿವರೆಗೂ ತೆಗಿಬೋದು ಅಂತ ನನ್ನ ಎಕ್ಸ್ಪೆಕ್ಟೇಷನ್ ಇದೆ ಸರ್.
ಈಗ ಬಂಡವಾಳ ಎಷ್ಟು ಐತೆ ನಿಮ್ಮದು?
ಬಂಡವಾಳ ನೋಡಿ ಸರ್, ಇದು ನಾ ಪೋಲಿಗೆ ಬಂತು, ಮೇಲೆ ಸ್ಟೀಲ್ ಸ್ಟ್ರಕ್ಚರ್ಸ್ ಬಂತು, ಟೈರ್ ಬಂತು, J C B work, plantation, labour charges, ನಾನು ಹಾರ್ವೆಸ್ಟ್ ಫ್ರೂಟ್ ಹಾರ್ವೆಸ್ಟ್ ಮಾಡೋವರೆಗೂ ನಂದು ಒಂದೂವರೆಲಿಂದ ಎರಡು ಎಕರೆ ಇದೆ. ಟೋಟಲ್ ಸೆವೆನ್ ಲ್ಯಾಕ್ ರುಪೀಸ್ ನಂದು ಇನ್ವೆಸ್ಟ್ಮೆಂಟ್ ಆಗಿದೆ ಸರ್, ಏಳು ಲಕ್ಷ. ಅಂದರೆ ಫ್ರೆಶ್ ಫ್ರೆಶ್ ಆಗಿ ನಾವು ಮಾಡಬೇಕಾದ್ರೆ ಪರ್ ಎಕರೆಗೆ ನಾವು ನಾಲ್ಕೂವರೆ ಲಕ್ಷ, ನಾಲ್ಕೂವರೆಯಿಂದ ಐದು ಲಕ್ಷ ರೂಪಾಯಿ ಖರ್ಚಾಗುತ್ತೆ ಸರ್. ಬಟ್ ಏನಂತಂದರೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಇದೆ ಸರ್ ಇದು. ಈಗ ಎಲ್ಲ ರೈತರು ಮಾಡಬೇಕಂತ ಇಂಟ್ರೆಸ್ಟ್ ಇದೆ, ಬಟ್ ಸ್ಟಾರ್ಟಿಂಗ್ ಇನ್ವೆಸ್ಟ್ಮೆಂಟಿಗೆ ಸ್ವಲ್ಪ ಹೆದರ್ಕೊಂಡು ಬೇಡಪ್ಪ ನಾಳೆ ಏನಾಗುತ್ತೋ ಏನೋ, ಅದರಲ್ಲಿ ಪ್ರಾಫಿಟ್ ಇದೆಯೋ ಇಲ್ಲೋ ಗೊತ್ತಿಲ್ಲ ಅಂತೇಳಿ ಹಿಂದೆ ಸರಿತಾರೆ. ಬಟ್ ಏನಂತಂದರೆ ಸ್ವಲ್ಪ ಧೈರ್ಯಗೆಟ್ಟು ಮಾಡಿಕೊಂಡು ನಾವು ಒನ್ಸ್ ಇನ್ವೆಸ್ಟ್ಮೆಂಟ್ ಮಾಡಿದೀವಿ ಅಂತಂದರೆ we can get profit till fifteen to twenty years. So ಆ ಥರ ಇಪ್ಪತ್ತೈದರಿಂದ ಮೂವತ್ತು ವರ್ಷ ಇದ್ರದ್ದು ಲೈಫ್ ಎಕ್ಸ್ಪೈರಿ ಇದೆ ಸರ್.
ಈಗ ಮೇಂಟೆನೆನ್ಸ್ ಏನೇನಿದೆ, ಯಾವ ರೀತಿ ರೋಗ, ಮೇಂಟೆನೆನ್ಸ್ ಏನೇನಿದೆ?
ಮೆ ಮೇಂಟೆನೆನ್ಸ್ ಇದೆ ಸರ್. ಆ್ಯಕ್ಚುಲಿ ಏನಂತಂದರೆ ನಾವು ಈಗ ಪ್ಲಾಂಟೇಶನ್ ತರಬೇಕಾದ್ರೆ ಅವರೆಲ್ಲ ಹೇಳ್ತಾರೆ ಸರ್, ಏನಿಲ್ಲ ಮೇಂಟೆನೆನ್ಸು, ನೀವು ತೊಗೊಂಡ್ಬಿಡ್ರಿ ಹಚ್ಬಿಡ್ರಿ, ಏನು ಮೇಂಟೆನೆನ್ಸ್ ಇಲ್ಲ, ಆರಾಮ ಆಗ್ತದೆ. ಪ್ರತಿಯೊಂದು ಮೇಂಟೆನೆನ್ಸ್, ಪ್ರತಿಯೊಂದು ಮೈನತಿ ಇಲ್ಲದೇ Agriculture ಇಲ್ಲ ಸರ್, ಯಾವುದೂ ಇಲ್ಲ.
ಸೊ ಅದರಲ್ಲಿ ನಾವು ಶ್ರದ್ಧಾ ಭಕ್ತಿ ಇಟ್ಕೊಂಡು ನಾವು ಕೆಲಸ ಮಾಡಿದೀವಿ ಅಂತಂದರೆ ಅದರಲ್ಲಿಂದ ನಾವು ಪ್ರಾಫಿಟ್ ನಾವು ಎಕ್ಸ್ಪೆಕ್ಟೇಷನ್ ಮಾಡ್ಬೋದು. ಇನ್ನು ಇಲ್ಲ ಆಗಲ್ಲ, ಇಲ್ಲ ಲಾಸ್ ಮಾಡ್ಕೊಂಡು ಹೋಗ್ತೀವಿ ಅಷ್ಟೇ. ಬಟ್ ಏನಂತಂದರೆ ಪ್ಲಾಂಟೇಷನ್ ಮಾಡಿದ ಮೇಲೆ ಅಲ್ಲೆಲ್ಲ ಹೈಟ್ ಪೋಲಿಗೆ ಹತ್ಕೊಂಡು ಕಟ್ಕೊಳ್ತಿರ್ಬೇಕು ಕಂಪಲ್ಸರಿ. ಅದು ಮೇನ್ ಇಂಪಾರ್ಟೆಂಟ್ ಸರ್. ಅದು ಕಟ್ಕೊಳ್ಳೋದು ಭಾಳ ಇಂಪಾರ್ಟೆಂಟ್. ಯಾಕಂದ್ರೆ ಪೋಲಿಗೆ ಹೋಗಿ ಟೈರಿನ ಮೇಲೆ ಹೋಗಿದ ಮೇಲೆ ಟೈರಿನ್ಲಿಂದ ನಾವು ಡೌನ್ ಆಯಿತು ಅಂದರೆ ಅವಾಗ ನಮ್ಮದು ಸ್ವಲ್ಪ ರಿಲೀಫ್ ಆಗುತ್ತೆ, ಮೇಂಟೆನೆನ್ಸ್ ಕಮ್ಮಿ ಆಗುತ್ತೆ. ಫಸ್ಟ್ ನಾವು ಪ್ಲಾಂಟೇಷನ್ ಮಾಡಿದ ಮೇಲೆ ಒಂದು ವರ್ಷವರೆಗೂ ಅದ್ರದ್ದು ಹೆವಿ ಮೇಂಟೆನೆನ್ಸ್, ನಾವು ಊಟ ಮಾಡ್ತೀವೋ ಗೊತ್ತಿಲ್ಲ, ಬಟ್ ಅದು ಕೆಲಸ ಮಾಡಿ ನಾವು ಮಾತ್ರ ಮಾತ್ರ ಒನ್ ಅವರ್ನು ನಾವು ಡಿಲೇ ಮಾಡ್ಲಾರ್ದಂಗೆ ಕೆಲಸ ಮಾಡ್ತಿರ್ಬೇಕಾಗತ್ತೆ. ಸೊ ಅಂದಾಗ ಮಾತ್ರ ನಾವು ಇದರಲ್ಲಿ ಸಕ್ಸಸ್ ಕಾಣೋಕ್ಕಾಗತ್ತೆ ಸರ್, ಇಲ್ಲಾಂದ್ರೆ ಕಷ್ಟ. ಹಾಂ, ಸೊ ಆ ಥರ ಏನಂತಂದ್ರೆ ನೆಕ್ಸ್ಟ್ ಅದಕ್ಕೂ ಸ್ಪ್ರೇ ಬರುತ್ತೆ ಸರ್. ನಮಗೆ ಮೇನ್ ಇಂಪಾರ್ಟೆಂಟ್ ಬಂದ್ಬಿಟ್ಟು ನಮ್ಮ ಕಲಬುರಗಿ ಕೃಷಿ ವಿಜ್ಞಾನ ಕೇಂದ್ರ ಅವರಿಗೆ ನಾನು ತುಂಬ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಕಾರಣ ಏನಂತಂದರೆ ನಾನು ಇದೆಲ್ಲ ಮಾಡಬೇಕಾದ್ರೆ ನಮಗೆ ಬ್ಯಾಕ್ ಬೋನಾಗಿ ಬೆನ್ನೆಲುಬುಗಳಾಗಿ ಅವರು ನಿಂತಿರೋದ್ರಿಂದ ನನಗಿದು ಧೈರ್ಯ ಬಂದಿರೋದು ಸರ್. ಇಲ್ಲಾಂದರೆ ನನಗೂ ಆಗ್ತಾ ಇರಲಿಲ್ಲ. ನಾನು ದುಡ್ಡು ಮಾಡ್ತೀನಿ, ದುಡ್ಡು ಹಾಕ್ಬೋದು, ಬಟ್ ನಾನು ಇನ್ವೆಸ್ಟ್ಮೆಂಟ್ ಮಾಡ್ಬೋದು, ನಾನು ಮೈನತಿ ಮಾಡ್ಬೋದು, ಬಟ್ ಅಡ್ವೈಸ್ ಏನಿದೆಲ್ಲ ಸರ್, ದಾರಿ ತೋರಿಸೋದು ಅಡ್ವೈಸ್ ಏನಿದೆಲ್ಲ ಬ ಅದು ಭಾಳ ಇಂಪಾರ್ಟೆಂಟ್ ಸರ್. ಅದಕ್ಕೆ ನಾನು ಕೃಷಿ ವಿಜ್ಞಾನ ಕೇಂದ್ರ, ಕಲಬುರಗಿ ಕೃಷಿ ವಿಜ್ಞಾನ ಕೇಂದ್ರಕ್ಕೆ ಅವರಿಗೆ ನಮ್ಮ ವಾಸುದೇವ್ ಡಾಕ್ಟರ್ ವಾಸುದೇವ್ ಸರ್ಗೆ, ಮತ್ತು ಡಾಕ್ಟರ್ ಜಹೀರ್ ಅಹ್ಮದ್ ಸರ್ಗೆ, ಮತ್ತು ಇನ್ನೊಬ್ಬರು ನಮ್ಮ ಡಾಕ್ಟರ್ ಮಾಂತೇಶ್ ಸರ್, Raju Teggali sir, ಇವರು ಎಲ್ಲ ನಮ್ಮ ಪ್ಲಾಟ್ಫಾರ್ಮ್ಗೆ ಸುಮಾರು ಸಲ ಬಂದು ಸುಮಾರು ಸಲ ವಿಸಿಟ್ ಕೊಟ್ಟು ಅಡ್ವೈಸ್ ಮಾಡಿ ಈ ಥರ ಮಾಡಪ್ಪ.
Raju Raju
ಕಿ ಮಧ್ಯದಲ್ಲಿ ನನಗೆ ತುಂಬ ಗಾಬರಿ ಆಗೋಂಥ ವಿಷಯ ಏನಾಯಿತು ಅಂತಂದರೆ, ನನ್ನ ಗಿಡಗಳಿಗೆ ಸ್ವಲ್ಪ ಬೆಳೆ ಯಾವುದೋ ಒಂದು ರೋಗ ಬಂದಿತ್ತು. ನನಗೆ ತುಂಬ ಟೆನ್ಷನ್ ಆಯ್ತು ಸರ್. ಏನಪ್ಪ ಇದೆಲ್ಲ ಮಾಡಿದೀವಿ ನಾವು, ಇದೆಲ್ಲ ಏನು ಹಾಳಾಗುತ್ತಾ ಏನೋ ಗೊತ್ತಿಲ್ಲ, ಬೇರೆ ನಾನು ಮಾಡಬಾರ್ದಾಗಿತ್ತು ಮಾಡಿದೆ, ಬಟ್ ಎಲ್ಲರೂ ಬ್ಯಾಡ ಅಂದರೂ ಮಾಡಿದೆ, ಬಟ್ ಇದು ಯಾವುದೋ ರೋಗ ಬಂತು, ಇದನ್ನು ಹಾಳಾಗುತ್ತೇನೋ, ಜನ ನಕ್ಕೊಂಡು ಇರೋಂಥ ಕೆಲಸಗಳಾಗುತ್ತೇನೋ ಅಂತ ಅಂದ್ಕೊಂಡೆ. ನಾನು ತುಂಬ ಟೆನ್ಷನಲ್ಲಿ ಇದ್ದಾಗ ಇದೇ ನಮ್ಮ ವಾಸು ವಾಸುದೇವ್ ಸರ್, ಡಾಕ್ಟರ್ ವಾಸುದೇವ್ ಸರ್ ಮತ್ತು ಜಯರಾಮ ಸರ್ ಕೃಷಿ ವಿಜ್ಞಾನ ಕೇಂದ್ರ ಅವ್ರು ಬಂದು ನಮಗೆ ಈ ಥರ ಏನು ಟೆನ್ಷನ್ ತೊಗೊಬೇಡಿ, ನಾವು ಇರ್ತೀವಿ, ನೀವೇನು ಟೆನ್ಷನ್ ತೊಗೊಬೇಡ, ನಾವು ಹೇಳ್ದಷ್ಟು ಮಾಡಿಬಿಟ್ಟೆ ಅಂತಂದಾಗ ನಾನು ಅವರು ಹೇಳಿದ ಒಂದು ಅಡ್ವೈಸ್ ಪ್ರಕಾರ ನಾನು ಹೋದಾಗ ಅದು ನನಗೆ ಇವಾಗ ಸರಿ ಆಯ್ತು ಸರ್.
ಏನು ಮಾಡಿದ್ರಿ ಏನು ಏನು ಮಾಡಿದ್ರಿ ಅದಕ್ಕೆ?
ಸರ್ ಅದು ಆ್ಯಕ್ಚುಲಿ ಏನಂತಂದರೆ ಈ ಗಿಡಗಳಿಗೆ ಡ್ರ್ಯಾಗನ್ ಫ್ರೂಟ್ ಕೆಳಗಡೆಗೆ ಹುಳ ತಿಂತಾ ಇತ್ತು ಸರ್. ಆ ಬೇರು ಹುಳ ತಿಂತಾ ಇತ್ತು, ಅದು ನನಗೆ ಗೊತ್ತಾಗಿರಲಿಲ್ಲ ಸರ್. ತೆಳಗೆ ಹುಳ ತಿನ್ನೋದು ನನಗೆ ಗೊತ್ತಾಗಲಿಲ್ಲ. ಸೊ ಅದು ಹುಳ ತಿನ್ನೋದ್ರಿಂದ ಅದು ಅದಕ್ಕೆ ಪ್ರೋಟೀನ್ ಸಿಗ್ತಾ ಇರಲಿಲ್ಲ ಸರ್ ಗಿಡಕ್ಕೆ.
ಪಫಿನೆಸ್ ಪಫಿನೆಸ್ ಆಗ್ತದೆ.
ಹಾಂ, ಪಫಿನೆಸ್ ಆಗ್ತಾಯಿತ್ತು. ಆಮೇಲೆ ಗಿಡದಲ್ಲಿ ಸತ್ವನಿ ಕಳ್ಕೊಂಡು ಹೋಗ್ಬಿಟ್ಟಿತ್ತು. ಅಂದರೆ ನೀರು ಇದೆಯಲ್ಲ, ನೀರು ಹಾಕ್ತಾ ಇದ್ದಾರಲ್ಲ ಅನ್ನೋ ಥರ ಇತ್ತು ಗಿಡ. ಸೊ ಆ ಥರ ಬಂದಾಗ ನಾನು ಅವರಿಗೆ ಕರ್ಕೊಂಡು ಬ ಸರ್ ಈ ಥರ ಆಗಿದೆ ಸರ್ ಅಂತಂದಾಗ ಅದು ಅವರು ಇಮಿಡಿಯೇಟ್ಲಿ ಬಂದು ನಮ್ಮ ತೋಟಕ್ಕೆ ಬಂದು ಅವರು ಈ ಥರ ಮಾಡಿ ಹಿಂಗೆ ಮಾಡಿ ಅಂತೇಳಿ ಕೆಲವೊಂದು ಸ್ಪ್ರೇ ಹೇಳಿದರು. ಆಮೇಲೆ ಕೆಲವೊಂದು ಇದು ಹೇಳಿದ್ರು ಸರ್, ಬೇರಿಗೆ ಕೊಡೋ ಔಷಧಿ ಹೇಳಿದ್ರು. ಆ ಥರ ನಾನು ಮಾಡಿದಾಗ ಇವಾಗ ನಾನು ರಿಕವರಿ ಆಗಿದೆ sir, almost ninety percent recovery ಆಗಿದೆ ಈಗ.
ಎಸ್ ಸರ್, ಈಗ ರೇಟ್ ಏನಿದೆ ಇದ್ರದ್ದು?
ಸರ್, ರೇಟ್ ಬಂದುಬಿಟ್ಟು ಸ್ಟೇಬಲ್ ಆಗಿಲ್ಲ ಪ್ರೈಸು. ನಾವು ಮಾರ್ಕೆಟಿಗೆ ಹಚ್ಚಿದರೆ ನಾವು ಇದು ಇನ್ವೆಸ್ಟ್ಮೆಂಟನ್ನು ನಾವು ಹಾಕಿರೋ ಇನ್ವೆಸ್ಟ್ಮೆಂಟ್ ತಗೋಬೇಕಾದ್ರೇ ಒಂದು five five to six years ಆಗುತ್ತೆ ಸರ್. ಹಾಕಿರೋ ಇನ್ವೆಸ್ಟ್ಮೆಂಟ್ ತಗೋಬೇಕಾದ್ರೆ ಮಾರ್ಕೆಟ್ ಮಾರ್ಕೆಟಿಗೆ ಹಚ್ಚಿದರೆ ಸರ್, ನಾವೇ ಸ್ವಲ್ಪ ಕೆಲವೊಂದು ಟೆಕ್ನಿಕಲ್ ಸ್ಕಿಲ್ ಯೂಸ್ ಮಾಡಿಕೊಂಡು ನಾವು ಈ ಥರ ವಾಟ್ಸಪ್ ಗ್ರೂಪ್ ಅದು ಇದು ಅಂತೇಳಿ ನಾವು ಮಾಡ್ಕೊಂಡಾಗ ನಾವು ಹಾಕಿರೋ ಇನ್ವೆಸ್ಟ್ಮೆಂಟನ್ನು ಟೂ ತ್ರೀ ಇಯರ್ಸಲ್ಲಿ ತಗೋಬೋದು ಅಂತ ನಾನು ಇಚ್ಛೆ ಸರ್.
ಅಲ್ಲ, ರೇಟ್ ಏನಿದೆ?
ನಾನು ಈಗ ಕೊಡ್ತಾ ಇರೋದು one fifty to two hundred rupees ಕೊಡ್ತಾ ಇದ್ದೀನಿ ಸರ್. ಹಾಂ, ಬಟ್ ನಂದು ಬಂದುಬಿಟ್ಟು ವೈಟ್ ಇಲ್ಲ, ಪಿಂಕು. ಹಾಂ, ಪಿಂಕು ಒಳ್ಳೆ ಟೇಸ್ಟ್ ಇದೆ ಸರ್. ಆ್ಯಕ್ಚುಲಿ ಯೂಸರ್ಸ್ ಯಾರು ಯೂಸ್ ಮಾಡ್ತಾಯಿದ್ದಾರೆ, ಯಾರು ತಿಂತಾಯಿದ್ದಾರೆ ಅವರೆಲ್ಲ ಫೀಡ್ಬ್ಯಾಕ್ ಕೊಡ್ತಾಯಿದ್ದಾರೆ ನನಗೆ. ಒಳ್ಳೆ ಟೇಸ್ಟ್ ಇದೆ ರೀ, ರಿಪೀಟ್ ರಿಪೀಟ್ ಕಾಲ್ ಮಾಡಿ ರಿಪೀಟ್ ರಿಪೀಟ್ ಪರ್ಚೇಸ್ ಮಾಡ್ತಾಯಿದ್ದಾರೆ. ಸೊ ಈಗ ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಸ್ಗಳು, ದೊಡ್ಡ ದೊಡ್ಡ ಹಾಸ್ಪಿಟಲ್ಸು, ಕಾಲೇಜಸ್ಸು, ಈಗ ನಮ್ಮ ಇವರು ಕೃಷಿ ಕಾಲೇಜ್ ಇದೆ ಸರ್, ಮಾಂತೇಶ್, ಡಾಕ್ಟರ್ ಮಾಂತೇಶ್ ಸರ್, ಆಮೇಲೆ ಡಾಕ್ಟರ್ ವಾಸುದೇವ್ ಸರ್ ಕೃಷಿ ಆಫೀಸಿಗೆ, ಆಮೇಲೆ ಕೃಷಿ ವಿಜ್ಞಾನ ಕೇಂದ್ರ, ಕೃಷಿ ವಿಜ್ಞಾ ಕೃಷಿ
So direct marketing.
College ಅವರು ಕೂಡ ನಮಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ. ಆಮೇಲೆ ಇನ್ನೊಂದು ಗ್ರೂಪ್ ಇದೆ ಸರ್, ರೈತ ಮಾರುಕಟ್ಟೆ, ರೈತ ಕೃಷಿ ಮಾರುಕಟ್ಟೆ ಕೇಂದ್ರ ಅಂತೇಳಿ ಒಂದು ಅವರು ಕೃಷಿ ವಿಜ್ಞಾನ ಕೇಂದ್ರದವರೇ ಅವರೇ ಮಾಡ್ಕೊಂಡಿರೋದು. ಅದರಲ್ಲಿ ನನಗೂ ಪರ್ಮಿಷನ್ ಕೊಟ್ಟಿದ್ದಾರೆ, ನೀನು ಬೇಕಾದರೆ ಫ್ರೂಟ್ ಸೇಲ್ ಮಾಡೋಕ್ಕೆ ನೀನು ಇದ್ರಾಗ ಮೆಂಬರ್ ಆಗಪ್ಪ, ನೀನು ಇದರಲ್ಲಿ ಏನೇ ಅಪ್ಡೇಟ್ಸ್ ಮಾಡು, ನೀನು ಸೇಲ್ಸ್ ಆಗುತ್ತೆ ಅಂತೇಳಿ. ಅದರಲ್ಲಿಯೂ ನಾನು ಮಾರ್ಕೆಟ್ ಮಾಡ್ತಾಯಿದ್ದೀನಿ. ಸೊ ಒಳ್ಳೆ ಸಪೋರ್ಟ್ ಇದೆ ಸರ್ ಕೃಷಿ ವಿಜ್ಞಾನ ಕೇಂದ್ರದಿಂದ, ಅವ್ರಿಗೆ ತುಂಬ ಧನ್ಯವಾದ ಹೇಳ್ಬೋದು. ಬಟ್ ಏನಂತಂದರೆ ಇದೇ ನೋಡಿ ಸರ್, ರೈತರು ಏನೇ ಮಾಡಿದ್ರು ಕೂಡ ಸ್ವಲ್ಪ ಹೊಸ ಹೊಸದು ಏನಾದರೂ ಮಾಡಿದರೆ ಸ್ವಲ್ಪ ಏನಾದರೂ ಬೆಳವಣಿಗೆ ಆಗ್ಬೋದು ಫಾಸ್ಟಾಗಿ. ಇಲ್ಲ ಅಂತಂದರೆ ನಾವು ಅದೇ ತೊಗರಿ ಅದು ಇದು ಅಂದ್ಕೊಂಡು ಇವಾಗ ನೋಡಿ ಸರ್, ಈ ವರ್ಷ ಆಗ್ತಿರೋದು ಒಂದು ಅತಿವೃಷ್ಟಿ ಮಳೆ.
Yes yes sir, ಈಗ ನೆಕ್ಸ್ಟ್ ಪೇರು ಬನ್ನಿ, ಪೇರು ಏನೇನು?
ಪೇರು ನಮ್ಮದು ಇನ್ನೊಂದು ತ್ರೀ ಫಿಫ್ಟಿ ಪೇರು ಕೂಡ ಇದೆ ಸರ್. ತಿ ಪೇರು ಕೂಡ ಈಗ ಲಾಸ್ಟ್ ಇಯರಲ್ಲಿ ನಾನು ಹಾರ್ವೆಸ್ಟ್ ಮಾಡಿದ್ದೀನಿ. ಅದರಿಂದ ಒಂದು ಸ್ಟಾರ್ಟಿಂಗ್ ಫಸ್ಟ್ ಹಾರ್ವೆಸ್ಟ್ ಇತ್ತು ಸರ್, ಒಂದು ಟ್ವೆಂಟಿ ಫೈವ್, ಅದು ಒಂದು ತ್ರೀ ಮೂರು ಎಕರೆ ಇದೆ ಸರ್.
ಎಷ್ಟು ಎಷ್ಟು ಎಕರೆ ಹಾಕಿದ್ರಿ? ಎಷ್ಟು?
ಮೂರು ಎಕರೆ ಅಂದರೆ ನಾನು ಇಂಟರ್ ಕ್ರಾಪ್ ಮಾಡ್ಕೊಂಡಿದ್ದೆ ಸರ್. ಮುನ್ನು ಮೂರು ಮುನ್ನೂರ ಐವತ್ತು ಮ್ಯಾಂಗೋ, ಅದರಲ್ಲಿ ಬಂದುಬಿಟ್ಟು ಮುನ್ನೂರೈವತ್ತು ಮ್ಯಾಂಗೋ, ಮುನ್ನೂರೈವತ್ತು ಜಾಪಳು ಮಾಡ್ಕೊಂಡಿದ್ದೀನಿ ಪೇರು. ಅದರಲ್ಲಿ ಒಂದು ಹನ್ನೆರಡು ನೂರು ಶ್ರೀಗಂಧ ಮಾಡ್ಕೊಂಡು ಪೇರು ಇವಾಗ ಈ ವರ್ಷ ನಾನು ಎಕ್ಸ್ಪೆಕ್ಟೇಷನ್ ಮಾಡ್ತಾಯಿದ್ದೀನಿ ಸರ್, ಸ್ವಲ್ಪ ಚೆನ್ನಾಗೇ ಆಗುತ್ತಾ ಇದೆ ಇದು.
ಹ್ಞೂ ಹ್ಞೂ ಹ್ಞೂ
ಹ್ಞೂ, ಅದು ಕೂಡ ಮಾರ್ಕೆಟ್ ನಾನು ಇದೇ ಥರ ಮಾಡ್ಬೇಕಂತ ಪ್ಲಾನ್ ಮಾಡ್ಕೊಂಡಿದ್ದೀನಿ ಸರ್.
ಓಕೆ, ಲಾಸ್ಟ್ ಇಯರ್ ಏನಾದರೂ ಮಾಡಿದ್ರೇನು ಪೇರು?
ಲಾಸ್ಟ್ ಇಯರ್ ಮಾಡಿದ್ದೀನಿ ಸರ್. ಲಾಸ್ಟ್ ಇಯರ್ ಅದರ ಒಂದು ಟ್ವೆಂಟಿ ಫೈವ್ ತರ್ಟಿ ತೌಸಂಡ್ ನಾನು ಮಾಡಿದ್ದೀನಿ ಸರ್ ಆ್ಯಕ್ಚುಲಿ.
ಹ್ಞೂ ಹ್ಞೂ
ಸೊ ಇಲ್ಲೇ ಮಾರ್ಕೆಟಲ್ಲಿ ನಮ್ಮ ತಾಯಿಯವರೊಬ್ಬರು ಇದ್ದಾರೆ, ಅವರು ಕೂಡ ತೊಗೊಂಡು ಹೋಗ್ತಾರೆ ಸರ್.
ಹ್ಞೂ ಹ್ಞೂ
ಹಂಗಾಗಿ ನಾನು ತ twenty five to thirty thousand ಮಾಡಿದ್ದೀನಿ. ಈ ವರ್ಷ ನೋಡ್ಬೇಕು ಸರ್ ಎಷ್ಟಾಗುತ್ತಂತ.
ಹ್ಞೂ
ಪೇರು ಖರ್ಚು ವೆಚ್ಚ ಕಂಪೇರ್ ಟು ಡ್ರ್ಯಾಗನ್ ಕಮ್ಮಿ ಇದೆ ಸರ್ ಅದು ಪೇರು.
ಹ್ಞೂ
ನಾವು ಪ್ಲಾಂಟೇಶನ್ ಬಂದುಬಿಟ್ಟು ಸಿಕ್ಸ್ಟಿ ಟು ಸೆವೆಂಟಿ ರುಪೀಸಿಗೆ ಒಂದು ಪ್ಲಾಂಟೇಶನ್ ತಂದು ನಾವು ಅದು ಪ್ಲಾಂಟೇಶನ್ ಮಾಡಿದ್ದೀವಿ. ಅದು ಏನಿಲ್ಲ ಸರ್, ವರ್ಷಕ್ಕೆ ನಾವು ಸಗಣಿ ಗೊಬ್ಬರ ಅದೆಲ್ಲ ಹಾಕ್ಕೊಂಡು ನೀರು ಒಂದು ಕೊಟ್ಬಿಟ್ರೆ ಅದು ಜಾಸ್ತಿ ಮೇಂಟೆನೆನ್ಸ್ ಏನಿಲ್ಲ ಸರ್. ಅದು ಪೇರದ್ದು ತುಂಬ ಒಳ್ಳೆಯ ಇದು ಸರ್, ಅದು ಪೇರು ಕೂಡ ಚೆನ್ನಾಗಿದೆ ಸರ್.
ಹ್ಞೂ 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 ಎಷ್ಟು ಹಾಕಿದ್ರಿ ಅದಕ್ಕೆ?
ಹ್ಞೂ, ಅದಕ್ಕೆ ಪೇರಕ್ಕೆ ಅರೌಂಡ್ ಒಂದು ಹೆಚ್ಚು ಕಮ್ಮಿ ಪ್ಲಾಂಟೇಶನ್ ಬಂತು, ಮೇಂಟೆನೆನ್ಸ್ ಬಂತು, ಇಲ್ಲಿವರೆಗೂ ಒಂದು ಒಂದೂವರೆ ಒಂದೂವರೆ ಲಕ್ಷ ರೂಪಾಯಿ ಆಗಿದೆ ಸರ್.
ಹ್ಞೂ ಹ್ಞೂ ಎಷ್ಟು ಆದಾಯ
ಹ್ಞೂ, ಆದಾಯ ಇನ್ನೂ ಟ್ವೆಂಟಿ ಫೈವ್ ತರ್ಟಿ ತೌಸಂಡ್ ಆಗಿದೆ ಸರ್. ಇನ್ನು ಅದು ಪೇರುದು ಆದಾಯ ತುಂಬ ಸ್ಲೋ, ಬಟ್ ಒನ್ಸ್ ಅದು ಗಿಡ ಸ್ವಲ್ಪ ದೊಡ್ಡ ಅದು ಅಂತಂದರೆ ಈಲ್ಡ್ ಜಾಸ್ತಿ ಬರುತ್ತೆ ಸರ್. ಆವಾಗ ನಾವು ಎಕ್ಸ್ಪೆಕ್ಟೇಷನ್ ಜಾಸ್ತಿ ಮಾಡ್ಬೋದು. ಹ್ಞೂ.
ಖಂಡಿತವಾಗಿಯೂ ಈ ನಮ್ಮ ಬಿಸಿಲು ನಾಡಿನಲ್ಲಿ ಡ್ರ್ಯಾಗನ್ ಫ್ರೂಟ್ ತುಂಬಾ ಚೆನ್ನಾಗಿ ಬರುತ್ತೆ. ಯಾಕಂದರೆ ಈ ಏನು ಡ್ರ್ಯಾಗನ್ ಫ್ರೂಟ್ ಇದೆಯಲ್ಲ, ಇದು ಪಾಪಸ್ಕಳ್ಳಿ ಜಾತಿಗೆ ಸೇರುವಂತಹ ಹಣ್ಣು ಇರೋದ್ರಿಂದ ಇದಕ್ಕೆ ಪಿಟಾಯ ಅಂತ ಹೇಳ್ತಾರೆ ಇನ್ನೊಂದು ಭಾಷೆಯಲ್ಲಿ. ಸೊ ಇದು ಅತಿ ಹೆಚ್ಚು ಬಿಸಿಲು ಎಲ್ಲಿ ಇರುತ್ತೋ, ಎಲ್ಲಿ ಬರ ಬರ ಇರುತ್ತೋ, ಎಲ್ಲಿ ಒಣ ಭೂಮಿ ಇರುತ್ತೋ ಅಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಯಾಕಂದರೆ ಇದು ಪಾಪಸ್ಕಳ್ಳಿ ತುಂಬ ಜಾಸ್ತಿ ಒಂದು ಏನು ಬಿಸಿಲಿಗೆ ತುಂಬ ಲವ್ ಮಾಡುವಂತಹ ಒಂದು ಜಾತಿ ಒಂದು ಸಸ್ಯ ಇರೋದ್ರಿಂದ ಇದು ಬಿಸಿಲು ಭಾಗದಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಸ್ವೀಟು ಮತ್ತು ಏನು ಕಲರ್ ಇದೆಯಲ್ಲ, ಅದು ತುಂಬ ನಮ್ಮ ಭಾಗದಲ್ಲಿ ತುಂಬ ಚೆನ್ನಾಗಿ ಬರುತ್ತಾ ಇದೆ.
ಸೊ ಈ ಭಾಗದಲ್ಲಿ ಹೇಗೆ ಬೆಳೀತಾ ಇದ್ದಾರೆ ಅದಕ್ಕೆ?
ಆದಷ್ಟು ಸಾಕಷ್ಟು ರೈತರು ಆಲ್ರೆಡಿ ನಮ್ಮ ಕಲಬುರಗಿ ಭಾಗದಲ್ಲಿ ಅಥವಾ ಇದು ಇರ್ಬೋದು ಅಥವಾ ಕಲ್ಯಾಣ ಕರ್ನಾಟಕದಲ್ಲಿ ಬಾ ಭಾಗದಲ್ಲಿ ಇರ್ಬೋದು, ಸುಮಾರು ಒಂದು ಐವತ್ತರಿಂದ ನೂರು ಎಕರೆ ಆಲ್ರೆಡಿ ನಮ್ಮ ಭಾಗದಲ್ಲಿ ಆಲ್ರೆಡಿ ಈ ಡ್ರ್ಯಾಗನ್ ಫ್ರೂಟ್ ಬೆಳೀತಾ ಇದ್ದಾರೆ. ಅವರೆಲ್ಲ ಎಲ್ಲ ಏರುಮಡಿ ಮಾಡಿಬಿಟ್ಟು, ಅಂದರೆ ಬೋದುಗಳಲ್ಲಿ ಕಂಬಗಳನ್ನು ನಾಟಿ ಮಾಡಿ ಕಂಬದಲ್ಲಿ ನಾಲ್ಕು ಸಸಿಗಳನ್ನು, ಸುತ್ತ ನಾಲ್ಕು ಸಸಿಗಳನ್ನು ನಾಟಿ ಮಾಡಿ ಅವರು ಮಾಡ್ತಾ ಇದ್ದಾರೆ. ತುಂಬ ಒಳ್ಳೆಯ ರೀತಿಯಲ್ಲಿ ಮಾಡ್ತಾ ಇದ್ದಾರೆ, ತುಂಬಾ ಚೆನ್ನಾಗಿ ಬರ್ತಾ ಇದೆ.
ಓಕೆ, ಅಂದರೆ ಲೈಕ್ ಯಾವ ಥರ ಈ ಕ್ರಮಗಳನ್ನು ಕೈಗೊ ಅಳವಡಿಸ್ಕೋಬೇಕು ಅಂತ?
ಕ್ರಮಗಳು ಅಂದ್ರಪ್ಪ, ನಮಗೆ ಈ ನಮ್ಮ ಭಾಗದಲ್ಲಿ ನಮ್ಮ ಜಾಸ್ತಿ ಬಿಸಿಲು ಇರೋದ್ರಿಂದ ನಾವು ಮೊದಲು ನಮ್ಮ ನೀರಿನ ಖಾತ್ರಿ ಮಾಡ್ಕೋಬೇಕಾಗುತ್ತೆ. ನೀರು ತುಂಬ ಇದಕ್ಕೆ ಭಾಳ ಮುಖ್ಯವಾದದ್ದು. ನೀರು ಕಡಿಮೆ ಬೇಕು, ಬಟ್ ನೀರು ಕಂಪಲ್ಸರಿ ಬೇಕಾಗುತ್ತೆ. ಅದರಿಂದ ನಾವು ಪ್ರತಿಯೊಬ್ಬರು ರೈತರು ಯಾರಾದರೂ ಬೆಳೆಯೋರು ಇದ್ದರೆ ಅಥವಾ ಬೆಳೀತಾ ಇದ್ದರೆ ಅವರು ನೀರಿನ ಖಾತ್ರಿ ಮಾಡ್ಕೋಬೇಕು. ಮಿನಿಮಮ್ ಅಂದರೆ ಒಂದು ಎಕರೆಗೆ ಎರಡು ಇಂಚು ಅಥವಾ ಎರಡೂವರೆ ಇಂಚು ನೀರಿರುವಂತಹ ರೈತರು ಈ ಒಂದು ಬೆಳೆಯನ್ನು ಮಾಡ್ಕೋಬೋದು. ಮೊದಲು ನಾವು ಮಾಡಬೇಕಂದ್ರೆ ನಾವು ಭೂಮಿಯನ್ನು ಸಮತಟ್ಟವಾಗಿ ಮಾಡಿಕೊಂಡು ಏರುಮಡಿಗಳನ್ನು ಮಾಡಬೇಕು. ಏರುಮಡಿ ಅಂದರೆ ಬೋದುಗಳನ್ನು ಮಾಡಬೇಕು. ಬೋದುಗಳು ಯಾಕೆ ಮಾಡಬೇಕಪ್ಪ ಅಂದರೆ, ಈಗ ನಮ್ಮ ಭಾಗದಲ್ಲಿ ಈಗ ಸರ್ವೇಸಾಮಾನ್ಯವಾಗಿ ಒಂದು ಅತಿವೃಷ್ಟಿಯಿಂದ ಜಾಸ್ತಿ ಮಳೆ ಆದಾಗ ಅವಾಗ ಏನಾಗುತ್ತೆ, ಅಲ್ಲಿ ನೀರಿನ ಒಂದು ಕ ಜಾಸ್ತಿ ನೀರು ನಿಂತಾಗ ಏನಾಗುತ್ತೆ, ಕೊಳೆ ರೋಗ ಭಾಳ ಬರುತ್ತೆ ಸರ್. ಅದಕ್ಕೆ ಅದಕ್ಕೆ ನಾವು ಏರುಮಡಿಯಲ್ಲಿ ಮಾರೋ ಮಾಡೋದ್ರಿಂದ ಕೊಳೆ ರೋಗ ಕಡಿಮೆ ಮಾಡ್ಬೋದು. ಅಲ್ಲದೆ ನೀರಿನ ಒಂದು ನೀರಿನ ಒಂದು ಏನು ಸ ಏನು ಸಾಮರ್ಥ್ಯ ಸಹ ನಾವು ಹೆಚ್ಚಿಸ್ಕೊಳ್ಬೋದು ಇಲ್ಲಿ. ಹಾಗಾಗಿ ನಾವು ಆದಷ್ಟು ರೈತರು ಏರುಮಡಿ ಮಾಡಿ ಆ ಕಂಬಗಳನ್ನು ನಾವು ಸಿಮೆಂಟ್ ಕಂಬ ಅಂತ ಯೂಸ್ ಮಾಡ್ತಾರೆ ಇಲ್ಲಿ ಕೆಲವರು, ಐರನ್ ರಾಡ್ ಯೂಸ್ ಮಾಡ್ತಾರೆ, ಯಾವುದಾದ್ರೂ ಒಂದು ಅಥವಾ ಕಲ್ಲಿನ ರಾ ಕಲ್ಲಿನ ಕಂಬಗಳನ್ನು ಸಹ ನಾವು ಅಳವಡಿಕೆ ಮಾಡ್ಕೊಂಬಿಟ್ಟು ನಾವು ಮಾಡ್ಬೋದು. ಮೇಲಿನ ಒಂದು ಪದರ ಏನಪ್ಪ ಅಂದ್ರೆ, ನಾವು ಗಿಡಗಳನ್ನು ಹಬ್ಬಿಸ್ಬೇಕಂದ್ರೆ ನಾವು ಒಂದು ಸಪೋರ್ಟ್ ಬೇಕಾಗುತ್ತೆ. ಅದಕ್ಕೆ ನಾವು ಈ ಲಾರಿ ಲಾರಿ ಇರ್ಬೋದು, vehicle two wheelers, four four wheelers, ಏನು ವೀಲ್ ಇದು ಏನು ಟ್ಯೂಬ್ಗಳನ್ನು ನಾವು ಟ್ಯೂಬ್ ಅಂತ ಇರ್ಬೋದು ಅಥವಾ ಟೈರ್ಗಳನ್ನು ಯೂಸ್ ಮಾಡಿ ನಾವು ಈ ಗಿಡಗಳನ್ನು ನಾವು ಹಬ್ಬಿಸ್ಬೋದಾಗಿದೆ.
ಸೊ ಯಾವ್ಯಾವ ಸಮಸ್ಯೆಗಳಿರುತ್ತೆ ಇದರಲ್ಲಿ ರೋಗಗಳು?
ಸಮಸ್ಯೆಗಳು ಮೂರ್ನಾಲ್ಕು ಸಮಸ್ಯೆಗಳು ನಮ್ಮ ಭಾಗದಲ್ಲಿ. ಮೊದಲನೇದಾಗಿತ್ತಪ್ಪ ಅಂದ್ರೆ, ನಮ್ಮಲ್ಲಿ ಸಾಕಷ್ಟು ಬಿಸಿಲು ಮತ್ತು ಬೆಳಕಿನ ಪ್ರಮಾಣ ಜಾಸ್ತಿ ಇರೋದ್ರಿಂದ ಇಲ್ಲಿ ಸ್ಕಾರ್ಚಿಂಗ್ ಎಫೆಕ್ಟ್ ಆಗುತ್ತೆ. Especially after three o'clock, ಅಂದರೆ ಆಫ್ಟರ್ ಮಧ್ಯಾಹ್ನದ ಮಧ್ಯಾಹ್ನದ ಮೂರು ಮೂರರ ನಂತರ ಬಿಸಿಲಿನ ಸ್ಕಾರ್ಚಿಂಗ್ ಜಾಸ್ತಿ ಆಗುತ್ತೆ. ಸೊ ಇದರಿಂದ ಏನಾಗುತ್ತೆ ಅಂದರೆ ಗಿಡಗಳಲ್ಲಿ ಪ ಪಫಿನೆಸ್ ಅಂತ ಬರುತ್ತೆ. ಪಫಿನೆಸ್ ಅಂದರೆ ಒಂಥರ ಮೃದು ಕಾಂಡಗಳು ಮೃದು ಆಗಿಬಿಟ್ಟು ಕ್ಲೋರೋಫಿಲ್ ಕಂಟೆಂಟ್ ಕಡಿಮೆ ಆಗಿಬಿಟ್ಟು ಈ ಫೋಟೋಸಿಂಥೆಟಿಕ್ ರೇಟ್ ಕಡಿಮೆ ಆಗಿಬಿಟ್ಟು ಗಿಡ ವೀಕ್ ಆಗುತ್ತೆ. ಸೊ ಇದನ್ನು ನಾವು ನಾವು ಏನಪ್ಪ ಅಂದರೆ ಇದನ್ನು ನಿವಾರಣೆ ಮಾಡಬೇಕು ಅಥವಾ ಕಡಿಮೆ ಮಾಡಬೇಕಂದ್ರೆ ನಾವು ಸ್ವಲ್ಪ ಅದಕ್ಕೆ ಓರಿಯಂಟೇಷನ್ ಅಂದರೆ ನಾವು ನಾಟಿ ಮಾಡೋ ಟೈಮಲ್ಲಿ ಓರಿಯಂಟೇಷನ್ ಭಾಳ ಇಂಪಾರ್ಟೆಂಟು. ಅದಕ್ಕೆ ನಾವು ಈ ಒಂದು ಪಶ್ಚಿಮ ಭಾಗದಲ್ಲಿ ಗಿಡಗಳು ಎಕ್ಸ್ಪೋಸ್ ಜಾಸ್ತಿ ಆಗದಂಗೆ ನಾವು ತಡೆಗಟ್ಟಬೇಕು. ಅಲ್ಲದೆ ನಾವು ಆ ಗಿಡದ ಪಕ್ಕದಲ್ಲಿ ಅಂದರೆ ಆ ಕಂಬದ ಪಕ್ಕದಲ್ಲಿ ಯಾವುದಾದ್ರು ಒಂದು ಶೇಡ್, ಡಯಂಚ್ ಇರ್ಬೋದು, ಸ ಸೆಣಬು, ಚೊಗಚೆ ಇರ್ಬೋದು ಅಥವಾ ಈ ಹೆಬ್ಬೇವು ಇರ್ಬೋದು, ಅಂಥ ಗಿಡಗಳನ್ನು ನಾವು ನಾಟಿ ಮಾಡಿದ್ದೇ ಆದಲ್ಲಿ ಸ್ಕಾರ್ಚಿಂಗ್ ಎಫೆಕ್ಟನ್ನು ಕಡಿಮೆ ಮಾಡ್ಬೋದು. ಅದು ಅದು ಅಲ್ಲದೆ ನಾವು ಇನ್ನೊಂದು ಕೀಟ ಕೀಟದ ಹಾವಳಿ ಭಾಳ ಇದೆ. ಯಾಕಂದರೆ ಪಫಿನೆಸ್ ಆಗಬೇಕಂದ್ರೆ ಇನ್ನೊಂದು ಏನಪ್ಪ ಅಂದರೆ ಕೀಟ ಒಳಗಡೆ ಬೇರು ಕಟ್ ಮಾಡುವಂತಹ ಒಂದು ಕೀಟಗಳ ಹಾವಳಿನೂ ಜಾಸ್ತಿ ಇದೆ. ಅದಕ್ಕೆ ನಾವು ಆವಾವಾಗ ನಾವು ಮಣ್ಣು ಗಿಡದ ಸುತ್ತ ನಾವು ಕೆದರಿ ನೋಡಿದಾಗ ಹುಳಗಳಿದ್ದರೆ ಅದನ್ನು ಕ್ಲೋರೋಫೈರಿಪಾಸು ಎರಡೂವರೆ ಎಮ್ ಎಲ್ ಒಂದು ಲೀಟರ್ ನೀರಿನಲ್ಲಿ ಮಿಕ್ಸ್ ಮಾಡಿ ಗಿಡದ ಸುತ್ತ ಹಾಕೋದ್ರಿಂದ ಈ ಸಮಸ್ಯೆಯನ್ನು ನಿರ್ವಹಣೆ ಮಾಡ್ಬೋದು.
ಎಸ್, ಈ ಡ್ರ್ಯಾಗನ್ ಫ್ರೂಟ್ ಬಗ್ಗೆ ಓವರಾಲ್ ಆಗಿ ಹೇಳೋದಾದ್ರೆ?
ಡ್ರ್ಯಾಗನ್ ಫ್ರೂಟ್ ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಡ್ರ್ಯಾಗನ್ ಫ್ರೂಟ್ ಇದು ತುಂಬ ವಿಶ್ ವಿಶಿಷ್ಟವಾದ ಒಂದು ಹಣ್ಣು ಅಂತ ಹೇಳ್ಬೋದು. ಇದಕ್ಕೆ ಪಿಟಾಯ ಅಂತ ಹೇಳ್ತಾರೆ. ಈ ಹಣ್ಣಲ್ಲಿ ಸಾಕಷ್ಟು ಪೋಷಕಾಂಶಗಳು ಜಾಸ್ತಿ ಇರೋದ್ರಿಂದ ರೈತರು ಇರ್ಬೋದು ಅಥವಾ ಜನಸಂಖ್ಯೆ ಬಾ ಭಾಳಷ್ಟು ಜನ ಇದನ್ನು ಈ ಒಂದು ಹಣ್ಣನ್ನು ತಿನ್ನಲಿಕ್ಕೆ ಇಷ್ಟಪಡ್ತಾ ಇದ್ದಾರೆ. ಇದರಲ್ಲಿ ಅತಿ ಹೆಚ್ಚಾಗಿ ಆ್ಯಂಟಿ ಆಕ್ಸಿಡೆಂಟ್ ಅಂತ ಹೇಳ್ತಾರೆ. ಅಂದರೆ ರೋ ರೋಗ ನಿರೋಧಕ ಶಕ್ತಿಯೊಂದು ಉಳ್ಳುವಂತಹ ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಇರೋದ್ರಿಂದ ಇದು ಹಲವಾರು ರೋಗಗಳಿಗೆ ಒಂದು ರಾಮಬಾಣವಾಗಿದೆ. ಇದರಲ್ಲಿ ಐರನ್ ಕಂಟೆಂಟ್ ಅಂದರೆ ಕಬ್ಬಿಣದ ಅಂಶ ಜಾಸ್ತಿ ಇರೋದ್ರಿಂದ ರಕ್ತಹೀನತೆ ಇದ್ದವರಿಗೆ ಮತ್ತು ರಕ್ತ ಪರಿಚಲನೆ ಮಾಡಲಿಕ್ಕೆ ತುಂಬ ಸಹಕಾರಿಯಾಗಿದೆ. ಫೈಬರ್ ಜಾಸ್ ಜಾಸ್ತಿ ಇದೆ, ಇದರಲ್ಲಿ ವಿಟಮಿನ್ ಸಿ ಜಾಸ್ತಿ ಇದೆ, ವಿಟಮಿನ್ ಎ ಇದೆ. ಇದರಿಂದ ದೇಹಕ್ಕೆ ತುಂಬ ಒಳ್ಳೆಯದು ಆಗುತ್ತೆ. ಎಸ್ಪೆಷಲಿ ಏನಪ್ಪ ಅಂದರೆ ಇದಕ್ಕೆ ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತೆ ಈ ಹಣ್ಣನ್ನು ತಿನ್ನೋದ್ರಿಂದ. ಪ್ರತಿಯೊಂದು ಏಜಲ್ಲಿ ಸಣ್ಣ ಮಕ್ಕಳಿಂದ ಹಿಡಿದು ಮುದುಕ ಹಣ್ಣನ್ನು ಮುದುಕ ಆಗೋವರೆಗೂ ಈ ಹಣ್ಣನ್ನು ಇಷ್ಟಪಡ್ತಾರೆ. ಯಾಕಂದರೆ ಇದರಲ್ಲಿ ಸ್ವಾದಿಷ್ಟವಾದ ಒಂದು ರುಚಿ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಎಸ್ಪೆಷಲಿ ನಮ್ಮ ಭಾಗದಲ್ಲಿ, ಕಲಬುರಗಿ ಭಾಗದಲ್ಲಿ ಇರ್ಬೋದು ಅಥವಾ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಬೆಳೆಯಿರುವಂಥ ಹಣ್ಣಿಗೆ ತುಂಬ ಡಿಮ್ಯಾಂಡ್ ಇದೆ. ಯಾಕಂದರೆ ಬಿಸಿಲು ಜಾಸ್ತಿ ಇದೆ, ಬಿಸಿಲು ಜಾಸ್ತಿ ಇರೋದ್ರಿಂದ ರುಚಿ ಜಾಸ್ತಿ ಬರುತ್ತೆ ಮತ್ತು ಏನಪ್ಪ ಕಲರ್ ಜಾಸ್ತಿ ಬರುತ್ತೆ.
ಎಸ್ ಸರ್, ಈಗ ಅಂದ್ರೆ ಇದು ಇದರಲ್ಲಿ ಎಷ್ಟು ತಳಿಗಳು ಬೇರೆ ಬೇರೆ ಇರುತ್ತೆ?
ಇದರಲ್ಲಿ ಸುಮಾರು ನಾಲ್ಕು ತಳಿಗಳನ್ನು ನಾವು ನೋಡ್ಬೋದು. ಅದು ಕ ತಳಿಗಳಲ್ಲಿ ಹೆಂಗಂತ ಅಂದರೆ ಅವು ಕಲರ್ ಮೇಲೆ ಡಿವೈಡ್ ಆಗಿದೆ. ಒಂದು ಪಿಂಕ್ ಕಲರು, ಒಂದು ರೆಡ್ ಕಲರು, ಒಂದು ವೈಟ್ ಕಲರ್, ಒಂದು ಯೆಲ್ಲೋ ಕಲರ್. ಟೋಟ್ಲಿ ಮೂರು ಕಲರ್ಗಳು, ಸಾರಿ ಸಾರಿ ನಾಲ್ಕು ಕಲರ್, ಟೋಟ್ಲಿ ನಾಲ್ಕು ಕಲರ್ ಇದಾವೆ. ಅದು ನಾಲ್ಕು ಕಲರನ್ನು ನಾಲ್ಕು ವೆರೈಟಿಗಳಾಗಿ ಮಾಡಿದ್ದಾರೆ ಅಷ್ಟೇ. ಕಂಪನಿಗಳು ಕಂಪನಿ ಸಾಕಷ್ಟು ಕಂಪನಿಗಳಿದಾವೆ, ಅವು ಪ್ಲಾಂಟಿಂಗ್ ಮೆಟೀರಿಯಲ್ ಸರಬರಾಜು ಮಾಡ್ತಾ ಇದ್ದಾವೆ. ಅವು ಬೆಸ್ಟ್ ಆನ್ ಇವು ಸ್ಟೆಮ್ ಕಟ್ಟಿಂಗ್ಸನ್ನು ಕಟ್ ಮಾಡಿಬಿಟ್ಟು ಮಣ್ಣಲ್ಲಿ ಏನು ಪಾಟಲ್ಲಿ ಇರ್ಬೋದು ಅಥವಾ ಅದು ಬೆಡ್ಡಲ್ಲಿ ಹಾಕಿ ಅದು ಉತ್ಪಾದನೆ ಮಾಡ್ತಾರೆ. ಅದನ್ನು ನಾವು ಬೇರೆ ಬೇರೆ ಕಲರ್ ಮೇಲೆ ನಾವು ವೆರೈಟಿಗಳನ್ನು ಮಾಡ್ಬೋದು. ಅತಿ ಹೆಚ್ಚಾಗಿ ನಮಗೆ ಡಿಮ್ಯಾಂಡ್ ಇರುವಂಥ ತಳಿ ಕಲರ್ ವೆರೈಟಿ ಯಾವುದಪ್ಪ ಅಂದರೆ ಪಿಂಕ್.
ಹ್ಞೂ
ಪಿಂಕ್ ಬಿಟ್ಟರೆ ರೆಡ್, ರೆಡ್ ಆದ್ರ ಮೇಲೆ ಯೆಲ್ಲೋ, ಯೆಲ್ಲೋ ಆದಮೇಲೆ ವೈಟ್.
ಹ್ಞೂ
ಸೊ ಹೀಗೆ ಈ ಈ ತ ಈ ಥರ ವೆರೈಟಿಗಳದಾವೆ.
ಅಥವಾ ಈ ಕಲರ್ ಆಯ್ಕೆ, ತಳಿ ಆಯ್ಕೆಯಲ್ಲಿ ಏನಾದರೂ ಗೊಂದಲ ರೈತರು?
ಗೊಂದಲ ಖಂಡಿತವಾಗಿಯೂ ಗೊಂದಲ ಬರುತ್ತೆ. ಯಾಕಂದರೆ ನಮ್ಮ ಭಾಗಕ್ಕೆ ಸೂಕ್ತವಾದ ತಳಿಗಳು ಯಾವುದಪ್ಪ ಅಂದರೆ ನಮ್ಮಲ್ಲಿ ರೆಡ್ ಜಾಸ್ತಿ ಬರುತ್ತೆ, ಪಿಂಕ್ ಅಥವಾ ರೆಡ್ ಇರ್ಬೋದು ಅಥವಾ ಪಿಂಕ್ ಇರ್ಬೋದು, ಯೆಲ್ಲೋ ಇರ್ಬೋದು. ಇದಕ್ಕೆ ಅತಿ ಹೆಚ್ಚಾಗಿ ಬೇಡಿಕೆ ಇದೆ. ಅದನ್ನು ಸೆಲೆಕ್ಷನ್ ಮಾಡೋ ಮಾಡೋ ಟೈಮಲ್ಲಿ ನಾವು ಗಿಡಗಳನ್ನು ನೋಡಿದ್ರೆ ಗೊತ್ತಾಗುತ್ತೆ. ಅಂದರೆ ಅದು ವೈಟ್ ವೈಟ್ ಕಲರ್ ಇದ್ದಿದ್ದು ವೈಟ್ ಕಲರ್ ಇದ್ದಿದ್ದು ಏನು ಕಟ್ಟಿಂಗ್ಸ್ ಇದೆ, ಗಿಡದ ಕಟ್ಟಿಂಗ್ಸ್ ಇರ್ತಾವಲ್ರಿ, ಅವು ತುಂಬ ಲೈಟಾಗಿ ಯೆಲ್ಲೋ ಕಲರ್, ಲೈಟಾಗಿ ಗ್ರೀನ್ ಕಲರ್ ಇರುತ್ತೆ. ಉಳ್ಕಿದ್ದು ಪಿಂಕ್, ಸ್ವಲ್ಪ ಪಿಂಕ್ ಕಲರ್ ಅಂದರೆ ಅದರಲ್ಲೇ ಅದರಲ್ಲಿ ಪ್ರೋಲಿನ್ ಕಂಟೆಂಟ್ ಜಾಸ್ತಿ ಇರುತ್ತೆ ರೆಡ್ ಕಲರಲ್ಲಿ. ಅದನ್ನು ನಾವು ಗಿಡದ ನೋಡಿ ನಮಗೆ ಗೊತ್ತಾಗುತ್ತೆ, ಅಂಥದ್ದೇನು ಅದನ್ನು ಪ್ರಶ್ನೆ ಆಗಲ್ಲ. ಬಟ್ ರೈತರು ಸ್ವಲ್ಪ ಕೇಳಿ ಅದನ್ನು ಗಿಡಗಳನ್ನು ಆಯ್ಕೆ ಮಾಡ್ಕೋಬೇಕು.
ಓಕೆ, ಈ ನೀರೆಲ್ಲ ಹೇಗೆ ಸರ್ ಇದು ಪೈಪ್?
ನೀರು ತುಂಬ ಇದಕ್ಕೆ ಡ್ರಿಪ್ ಇರಿಗೇಷನ್ ಮಾಡಿದ್ರೆ ಭಾಳ ಒಳ್ಳೆಯದು. ಈಗ ಚ ನೀರಿನ ಇದನ್ನು ಇದನ್ನು ಕಾಲುವೆಗಳ ಮುಖಾಂತರ ಹರಿಸಿದ್ರೆ ಇದಕ್ಕೆ ಅಷ್ಟು ಎಫೆಕ್ಟಿವ್ ಇರಲ್ಲ. ಸೊ ಇದು ಬರದ ನಾಡಿ ಬರದ ನಾಡಿನಲ್ಲಿ ಅತಿ ಚೆನ್ನಾಗಿ ಬರುವಂಥ ಬೆಳೆ ಇರೋದ್ರಿಂದ ಇದಕ್ಕೆ ಕಡಿಮೆ ನೀರು ಬೇಕು. ಬಟ್ ಏನಪ್ಪ ಅಂದರೆ ಕೆಲವು ಕ್ರಿಟಿಕಲ್ ಸ್ಟೇಜ್ ಆಫ್ ಇರಿಗೇಷನ್ ಅಂತ ಇರ್ತಾವೆ. ಎಸ್ಪೆಷಲಿ ಬೆಳೆಯೋ ಒಂದು ಹೊತ್ತಿನಲ್ಲಿ ಇರ್ಬೋದು, ಅಥವಾ ಏನೋ ಹೂವು ಆಡುವ ಹಂತದಲ್ಲಿ ಮತ್ತು ಕಾಯಿ ಕಟ್ಟುವ ಹಂತದಲ್ಲಿ ನೀರು ಬೇಕಾಗುತ್ತೆ ಸರ್. ಇದನ್ನು ಕ್ರಮೇಣವಾಗಿ ನಾವು ಹಂತ ಹಂತವಾಗಿ ಅಂದರೆ ಈಗ ಪ ಮೊದಲನೇದಾಗಿ ಫಸ್ಟು ಒಂದು ಒಂದನೇ ವರ್ಷ ನಾವು ಕಡಿಮೆ ನೀರು ಬೇಕಾಗುತ್ತೆ. ಇದು ಗಿಡ ಬೆಳೆದಂಗೆ ಬೆಳೆದಂಗೆಲ್ಲ ನೀರಿನ ಪ್ರಮಾಣ ಜಾಸ್ತಿ ಆಕ್ಕೊಂತ ಹೋಗುತ್ತೆ. ನೀರಿನ ಜೊತೆಗೆ ಈ ಪೋಷಕಾಂಶಗಳ ಕ ನಿರ್ವಹಣೆಯೂ ಭಾಳ ಇಂಪಾರ್ಟೆಂಟು. ಇದು ಎಷ್ಟು ನ್ಯೂಟ್ರಿಯೆಂಟ್ ಕೊಡ್ತೀವಿ ಅಷ್ಟು ಚೆನ್ನಾಗಿ ಬೆಳೀತೆ, ಲಕ್ಸುರಿಯಾಗಿ ಬೆಳೆಯುತ್ತೆ. ಒಂದು ವರ್ಷ ಅಷ್ಟು ಸ್ಲೋ ಇರುತ್ತೆ, ಒಂದು ವರ್ಷ ಒಂದು ಸಲ after one one year once ಇದು ಏನು ಮೇಲೆ ಟೈರ್ ಮೇಲೆ ಏನೋ ಬೆಳೆದಾದ್ಮೇಲೆ ಇದಕ್ಕೆ ತುಂಬ ಚೆನ್ನಾಗಿ ಬೆಳ್ಕೊತ ಹೋಗುತ್ತೆ. ನೀರು ಮತ್ತು ಪೋಷಕಾಂಶಗಳ ನಿರ್ವಹಣೆ ಭಾಳ ಮುಖ್ಯ. ಇದಕ್ಕೆ ಫರ್ಟಿಗೇಷನ್ ಶೆಡ್ಯೂಲ್ ಅಂಥೇಳಿ ನಾವು ನಾರ್ ನಾರ್ಮಲಿ ನೀರಲ್ಲಿ ಕರಗುವಂಥ ಗೊಬ್ಬರ ಇರ್ಬೋದು, ಆಮೇಲೆ ಇದ್ರ ಜೊತೆಗೆ ರಾಸಾಯನಿಕ ಗೊಬ್ಬರಗಳು ಸಾಕಷ್ಟು ಅವೈಲಬಲ್ ಇದ್ದಾವೆ, ಅದನ್ನು ಸಹ ನಾವು ಸಿಂಪಡಣೆ ಮಾಡ್ಬೋದು ಅಥವಾ ಡ್ರಿಪ್ ಮುಖಾಂತರನೂ ಹಾಕ್ಬೋದು. ಇದಕ್ಕೆ ಮೇನಪ್ಪ ಏನಂತಂದರೆ ಇದಕ್ಕೆ ಐರನ್ನು, ಪೊಟ್ಯಾಶು, ಬೋರಾನು ಇವು ಭಾಳ ಮುಖ್ಯ ಆಗುತ್ತೆ ಹೂವು ಆಡುವ ಹಂತದಲ್ಲಿ. ಯಾಕಂದರೆ ಫ್ಲವರಿಂಗ್ ಸೆಟ್ಟಿಂಗ್ ಪ ಫ್ಲವರ್ ಸೆಟ್ಟಿಂಗ್ ಪ ಪರ್ಸೆಂಟೇಜ್ ಜಾಸ್ತಿ ಆಗ್ಬೇಕಂದ್ರೆ ಈ ಬೋರನ್ನ ಒಂದು ಕೊರತೆ ಇದ್ದರೆ ಫೇಲ್ ಆಗುತ್ತೆ ಹೂಗಳು. ಸೊ ಅದು ಒಂದು ಹಿತದೃಷ್ಟಿ ನಾವು ನೋಡಿಕೊಂಡು ನಾವು ಕರೆಕ್ಟಾಗಿ ನಾವು ಮೇಂಟೆನೆನ್ಸ್ ಮಾಡಬೇಕಾಗುತ್ತೆ.
ಫಸ್ಟ್ ಈಗ ಹಾಕಿದಾಗ ಎಷ್ಟು ದಿನಕ್ಕೆ ಅಥವಾ ಎಷ್ಟು ಮಂತಿಗೆ ಇದು ಬರುತ್ತೆ, ಆಮೇಲೆ ಹೇಗೆ ಬರುತ್ತೆ?
ಇದು ಒಂದು ಸಲ ನಾವು ನಾಟಿ ಮಾಡಿದ ಮೇಲೆ, ಒಂದು ಸಲ ನಾಟಿ ಇವತ್ತು ನಾವು ನಾಟಿ ಮಾಡಿದ ಮೇಲೆ ಸುಮಾರು ಒಂದು ಎಂಟರಿಂದ ಒಂಬತ್ತು ತಿಂಗಳು ಇದು ಬೆಳಿಲಿಕ್ಕೆ ಬೇಕಿದು. ಇದು ಮೊದಲು ಫಸ್ಟ್ ಫೇಸಲ್ಲಿ ತುಂಬ ಸ್ಲೋ ಇರುತ್ತೆ ಗ್ರೋತ್. ಇದು ನಾಟಿ ಡಿಸ್ಟೆನ್ಸ್ ಇಂಪಾರ್ಟೆಂಟು.
ನಾಟಿ ಡಿಸ್ಟೆನ್ಸ್ ಏನು ಇಂಪಾರ್ಟೆಂಟ್? ಎಷ್ಟು?
ಯೂಸಲಿ ನಾವು ಇಲ್ಲಿ ಹನ್ನೆರಡು ಬೈ ಎಂಟು, ಹನ್ನೆರಡು ಬೈ ಎಂಟು ಅಥವಾ ಹನ್ನೆರಡು ಬೈ ಆರು ಅಡಿಗಳಲ್ಲಿ ನಾವು ಇದು ನಾಟಿ ಮಾಡ್ಬೋದು. ನಾಟಿ ಮೊದಲು ಮೊದಲು ನಾಟಿ ಮಾಡ್ಬೇಕಂದ್ರೆ ಒಂದು ಕಂಬ, ಒಂದು ಕಂಬದಲ್ಲಿ ನಾಲ್ಕು ಇದು ಏಣಿಗಳಿರ್ತಾವೆ. ಅದಕ್ಕೆ ಒಂದೊಂದು ಒಂದೊಂದು ಭಾಗದಲ್ಲಿ ಒಂದೊಂದು ಗಿಡಗಳನ್ನು ಒಂದು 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 ಕಂಬದಲ್ಲಿ ನಾಲ್ಕು ಗಿಡಗಳನ್ನು ನಾವು ನಾಟಿ ಮಾಡಬೇಕಾಗುತ್ತೆ. ನಾಟಿ ಮಾಡಿದ್ದಕ್ಕಿಂತ ಮುಂಚೆ ನಾವು ಇದಕ್ಕೆ ಈ ಎರೆಹುಳ ಗೊಬ್ಬರ ಇರ್ಬೋದು ಅಥವಾ ಕೆಟ್ಟು ಕೊಟ್ಟಿಗೆ ಗೊಬ್ಬರ ಇರ್ಬೋದು ಅಥವಾ ಬೇವಿನ ಹಿಂಡಿ, ಇದ್ರ ಜೊತೆಗೆ ನಾವು ಟ್ರೈಕೋಡೋಮಾ, ಸುಡೋಮೋನಾಸು, ಮೆಟರೈಸಿಯಮು ಇವುಗಳನ್ನು ನಾವು ಮಿಶ್ರಣ ಮಾಡಿ ಹಾಕಿದ್ದೇ ಆದಲ್ಲಿ ಕೆಲವು ರೋಗಗಳು, ಕೊಳೆ ರೋಗ ಒಂದು ಬರುತ್ತೆ, ಮತ್ತು ಈ ಬೇರು ಕಟ್ ಮಾಡುವಂತಹ ಕೀಟಗಳಿರ್ತಾವೆ, ಅದನ್ನು ಸಹ ನಾನು ನಿವಾರಣೆ ಮಾಡ್ಬೋದು.
ಆಫ್ಟರ್ ನೈನ್ ಮಂತ್ಸ್ ಆದಮೇಲೆ ಹಣ್ಣು ಸ್ಟಾರ್ಟ್ ಆಗುತ್ತೆ.
ಒಂದ್ಸಲ ಇದು ಅಟ್ಲೀಸ್ಟ್ ಒಂದು ವರ್ಷ ಬೇಕಾಗುತ್ತೆ ಇದು ಬೆಳಿಲಿಕ್ಕೆ, ಚೆನ್ನಾಗಿ ಬೆಳಿಬೇಕಂದ್ರೆ. ಒಂದ್ಸಲ ಬೆಳೆದಾದ್ಮೇಲೆ ಒಂದ್ಸಲ ಡ್ರೂಪಿಂಗ್ ಅಂತ ಹೇಳ್ತಾರೆ. ಡ್ರೂಪಿಂಗ್ ಆದಮೇಲೆ ಒಂದು ಡ್ರೂಪಿಂಗ್ ಆದಮೇಲೆ ಒಂದ್ಸಲ ಅದು ಆ್ಯಕ್ಚುಲಿ ಒಂದು ವರ್ಷಕ್ಕೆ ಇದು ಕಂಟಿನ್ಯೂ ಫೋರ್ ಸೈಕಲ್ ಬರುತ್ತೆ. Flowering, fruiting, flowering, fruiting, four cycle. Usually ಇದು ಏಪ್ರಿಲಿಂದ ಸ್ಟಾರ್ಟ್ ಆಗುತ್ತೆ ಫ್ಲವರಿಂಗು, ಜೂನಿಗೆ ಎಂಡ್ ಆಗುತ್ತೆ. ಜೂನಿಗೆ ಎಂಡ್ ಆದಮೇಲೆ ಅಲ್ಲಿಂದ ಫ್ಲವರಿಂಗು ಫ್ರೂಟಿಂಗ್ ಫ್ರೂಟಿಂಗ್ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಏನಪ್ಪ ಅಂದರೆ ಇಲ್ಲಿ ಫೋರ್ ಸೈಕಲ್ ಅಂತ ಹೇಳಿದೆ. ಒಂದು ಒಂದು ಮೇ ಮೇ ತಿಂಗಳಲ್ಲಿ ಒಂದು ಫ್ಲವರಿಂಗ್ ಸ್ಟಾರ್ಟ್ ಆಗುತ್ತೆ, ಆಮೇಲೆ ನೆಕ್ಸ್ಟ್ ಜ ಆಗಸ್ಟಲ್ಲಿ ಒಂದಾಗುತ್ತೆ, ನವಂಬರಲ್ಲಿ ಒಂದಾಗುತ್ತೆ, ಆಮೇಲೆ ಡಿಸೆಂಬರಲ್ಲಿ ಒಂದು. ಟೋಟ್ಲಿ ನಾಲ್ಕು ಸೈಕಲಲ್ಲಿ ನಾವು ವರ್ಷ ಇಡೀ ನಾವು ಹಣ್ಣನ್ನು ಪಡೆಯಬಹುದಾಗಿದೆ.
ಹ್ಞೂ ರೇಟ್ ಹೇಗಿದೆ ಸರ್? ಮಾರ್ಕೆಟ್
ರೇಟ್ ಯೂಸಲಿ ನನ್ನ ಪ್ರಕಾರ ಅಂದರೆ ಮೆಟ್ರೋಪಾಲಿಟನ್ ಸಿಟಿಲಿ ಇರ್ಬೋದು, ಇಂತಹ ನಗರ ಪಾಲಿಕೆಯಲ್ಲಿ ಸುಖ ನಗರ ಪಾಲಿಕೆ ಒಂದು ಏರಿಯಾಗಳಲ್ಲಿ ಸಾಕಷ್ಟು ರೀತಿಯಲ್ಲಿ ಡಿಮ್ಯಾಂಡ್ ಇದೆ. ಅವರೇಜಾಗಿ ಬೆಂಗಳೂರು ಭಾಗದಲ್ಲಿ ಅಥವಾ ಮುಂಬೈ ಭಾಗದಲ್ಲಿ ನಾಲ್ಕುನೂರಿಂದ ಐನೂರು ರೂಪಾಯಿ ಕೆ ಜಿ ಇದೆ. ನಮ್ಮ ಗುಲ್ಬರ್ಗದಲ್ಲಿ ಗುಲ್ಬರ್ಗ ಭಾಗದಲ್ಲಿ ಎರಡುನೂರರಿಂದ ಎರಡುನೂರ ಐವತ್ತು ರೂಪಾಯಿ ಪ್ರೆಸೆಂಟ್ ಮಾರ್ಕೆಟ್ ರೇಟ್ ಇರೋದು ಸರ್.
ಮಾರ್ಕೆಟಿಂಗ್ ವ್ಯವಸ್ಥೆ ಹೇಗಿದೆ ಈಗ?
ಮಾರ್ಕೆಟಿಂಗ್ ವ್ಯವಸ್ಥೆ ಯೂಸಲಿ ರೈತರು ಆಲ್ಮೋಸ್ಟ್ ಅಲ್ಲಿ ನಮ್ಮ ಗುಲ್ಬರ್ಗ ಭಾಗದಲ್ಲಿ ಸುಮಾರು ಒಂದು ಐವತ್ತು ಎಕರೆ ಆಲ್ರೆಡಿ ಆಗಿದೆ ಡ್ರ್ಯಾಗನ್ ಫ್ರೂಟು. ಸೊ ಅವರೆಲ್ಲ ಏನು ಮಾಡ್ತಾ ಇದ್ದಾರೆ, ಕೆಲವರು ಮುಂಬೈಗೆ ಕಳಿಸ್ತಾ ಇದ್ದಾರೆ, ಕೆಲವರು ನಾವು ತೆಲಂಗಾಣಕ್ಕೆ ಕಳಿಸ್ತಾ ಇದ್ದಾರೆ, ಹೈದ್ರಾಬಾದಿಗೆ ಕಳಿಸ್ತಾ ಇದ್ದಾರೆ, ಕೆಲವರು ಲೋಕಲಾಗಿ ಮಾರ್ ಮಾರ್ತಾ ಇದ್ದಾರೆ. ಲೋಕಲಲ್ಲಿ ಮಾರ್ತಾ ಇರೋರೆಲ್ಲ ನೂರು ರೂಪಾಯಿಗೆ ಒಂದು ಕಾಯಿಗಳನ್ನು ಮಾರ್ತಾರೆ. ಬಿಗ್ ಬಜಾರಲ್ಲಿ ನೂರೈವತ್ತು ರೂಪಾಯಿ, ಎರಡುನೂರು ರೂಪಾಯಿಗೆ ಒಂದು ಕಾಯಿ ಇದೆ. ಬಟ್ ನಾವು ಸರ್ವಸಾಮಾನ್ಯವಾಗಿ ನಾವು ನಾವು ರೈತರೇ ಮ ಏನು ಮಾಡ್ತಾ ಇದ್ದಾರೆ ಅಂತ ನಮ್ಮ ಇಬ್ಬರು ಸಿದ್ದರೌಡ ಇರ್ಬೋದು ಅಥವಾ ಇನ್ನೊಬ್ರು ಪ ಪ್ರಶಾಂತ್ ಬಿಜ್ಜಸ್ಪುರ್ ಇರ್ಬೋದು, ಇವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ ವಾಟ್ಸಪ್ ಗ್ರೂಪ್ ಕ್ರಿಯೇಟ್ ಮಾಡಿದ್ದಾರೆ. ಕಲಬುರಗಿಯಲ್ಲಿ ಒಂದು ರೈತರ ಮಾರುಕಟ್ಟೆ ಅಂತ ಮಾಡಿದ್ದೀವಿ. ಆಮೇಲೆ ಇವರದ್ದು K D K K D K ಅಂತ ಮಾಡಿದ್ದಾರೆ, ಇನ್ನೊಂದು ವಿಜಯಸ್ಪುರ ಫಾರ್ಮ್ಸ್ ಅವ್ರು ಮಾಡ್ಕೊಳ್ಳಿ. ಸೊ ಅವರ ಅವ್ರದ್ದೇ ಆದ ಒಂದು ವಾಟ್ಸಪ್ ಗ್ರೂಪಲ್ಲಿ ಅವ್ರ ಹಣ್ಣುಗಳನ್ನು ಹಾರ್ವೆಸ್ಟ್ ಮಾಡಿದ್ದ ದಿನವೇ ಅವರು ಈ ಥರ ಇಂಡೆಂಟ್ ಕೊಡ್ತಾರೆ. ಅಂದರೆ ಈ ಥರ ನಮ್ಮಲ್ಲಿ ಹಣ್ಣು ಲಭ್ಯಗಳಿದಾವೆ, ಸೊ ತಾವು ಬೇಕಾಗಿದ್ದಲ್ಲಿ ನಾವು ಸಂಪರ್ಕ ಮಾಡ್ಬೋದು ಅಂಥೇಳಿ. ಸೊ ಆ ಬೆ ಅಗಿನೆಸ್ಟ್ ಆರ್ಡ್ರ್ ಅಗಿನೆಸ್ಟ್ ಆರ್ಡ್ರ್ ತೊಗೊಂಡು ಹಾರ್ವೆಸ್ಟ್ ಮಾಡಿ ಅವರ ಮನೆ ಬಾಗಿಲಿಗೆ ತಲುಪಿಸುವಂಥ ವ್ಯವಸ್ಥೆ ಮಾಡ್ತಾಯಿದ್ದಾರೆ. ಒಳ್ಳೆಯ ರೀತಿಯ ಒಂದು ಲಾಭ ಸಹ ಇವರು ಪಡ್ಕೊತಾ ಇದ್ದಾರೆ.
ಎಸ್, ಪೇರು ಬಗ್ಗೆ ಒಂದು ಎರಡು ಮೂರು.
ಇವರು ಸಿದ್ದರೂಢವರು ಪೇರು ಅಂದರೆ ಈ ಡ್ರ್ಯಾಗನ್ ಫ್ರೂಟ್ ಜೊತೆಗೆ ಒಂದು ಐದಾರು ಹಣ್ಣಿನ ಬೆಳೆಗಳನ್ನು ಸಹ ಹಾಕ್ಕೊಂಡಿದ್ದಾರೆ. ಮೊದಲನೇದಾಗಿ ಪೇರು, ಪೇರು ಮಧ್ಯದಲ್ಲಿ ಮಾವು ಇದೆ, ಮಾವು ಮಧ್ಯದಲ್ಲಿ ಈ ಶ್ರೀಗಂಧವನ್ನು ಸಹ ಹಾಕ್ಕೊಂಡಿದ್ದಾರೆ. ಮತ್ತು ಇನ್ನೊಂದು ಭಾಗದಲ್ಲಿ ಹೇಳ್ಬೇಕಂದ್ರೆ ಈಗ ಏನಪ್ಪ ಅಂದರೆ ಹೆಬ್ಬೇವು ಹಾಕಿದ್ದಾರೆ, ಹೆಬ್ಬೇವು ಪಕ್ಕದ ಮಧ್ಯದಲ್ಲಿ ಸೀತಾಫಲ ಹಾಕಿದ್ದಾರೆ. ಈ ಥರ ವಿವಿಧ ಬೆಳೆಗಳನ್ನು ಸಹ ಹಾಕ್ಕೊಂಡಿದ್ದಾರೆ. ಈ ಪೇರು ಬಗ್ಗೆ ಹೇಳ್ಬೇಕಂದ್ರೆ ನಮ್ಮ ಭಾಗದಲ್ಲಿ ತುಂಬ ಚೆನ್ನಾಗಿ ಬರುವಂತಹ ಬೆಳೆ ಇರ್ಬೋದು, ಮಾವು ಇರ್ಬೋದು, ಪೇರು ಇರ್ಬೋದು, ಇವು ತುಂಬ ಚೆನ್ನಾಗಿ ಬರ್ತಾ ಇದಾವೆ. ಯಾಕಂದರೆ ನಮ್ಮಲ್ಲಿ ವಾತಾವರಣ ಚೆನ್ನಾಗಿದೆ, ಭೂಮಿಯ ಫಲವತ್ತತೆ ಇರುವುದರಿಂದ ಹೆಚ್ಚಿನ ಇಳುವರಿ, ಕಡಿಮೆ ಜ ಅವಧಿಯಲ್ಲಿ ಹೆಚ್ಚಿನ ಇಳುವರಿಯನ್ನು ಸಹ ಇಲ್ಲಿ ಪಡಿಬೋದು. ಸುಮಾರು ಒಂದು ಗಿಡಕ್ಕೆ ಸುಮಾರು ಎರಡು ವರ್ಷದ ಗಿಡ ಏನಾದರೂ ನೀವು ಪೇರು ಗಿಡ ಇದ್ದರೆ ಒಂದು ಗಿಡಕ್ಕೆ ಸುಮಾರು ಒಂದು ಇಪ್ಪತ್ತೊಂದು ಇಪ್ಪತ್ತೈದು ಕೆ ಜಿ ಹಣ್ಣನ್ನು ಪಡಿಬೋದು. ಮತ್ತು ಅವರೇಜ್ ಮಾರ್ಕೆಟ್ ನಮಗೆ ಮೂವತ್ತರಿಂದ ನಲ್ವತ್ತು ರೂಪಾಯಿ ರೈತರಿಗೆ ಸಿಗ್ತಾ ಇದೆ ಸರ್. ಇದು ಮತ್ತು ಕೆ ಇದ್ರದ್ದು ನಿರ್ವಹಣೆ ತುಂಬ ಈಸಿ, ಮ್ಯಾನೇಜ್ಮೆಂಟ್ಸು ತುಂಬ ಕಡಿಮೆ ಇದೆ.
ಕೀಟ ಮತ್ತು ರೋಗಗಳ ಹಾವಳಿನೂ ಸಹ ಕಡಿಮೆ ಇದೆ. ಮೊದಲೇ ಈ ಪೇರಲದಲ್ಲಿ ಒಂದು ತೊಂದರೆ ಏನಪ್ಪ ಅಂದರೆ ಹಣ್ಣು ನೊಣ ನೊಣ ಅಂತ ಬರುತ್ತೆ. ಎಸ್ಪೆಷಲಿ ಮಳೆಗಾಲದಲ್ಲಿ ಹಣ್ಣು ನೊಣ ಅಂತ ಬರುತ್ತೆ. ಹಣ್ಣು ನೊಣ ಬಂದರೆ ಅದು ತಿನ್ನೋಕ್ಕೆ ಬರಲ್ಲ. ಸೊ ಅದಕ್ಕೆ ರೈತ ಬಂದವ್ರಿಗೆ ಏನು ಹೇಳ್ಕೊಡ್ತೀವಿ, ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಹೂವಾಗೋ ಹಂತದಲ್ಲಿ ಈ ಫೆರೋಮನ್ ಟ್ರಾಪ್ಸ್ ಅಂತ ಹೇಳ್ತಾವೆ, ಮೋಹಕ ಬಲೆಗಳಂತ ಹೇಳ್ತಾ ಇರ್ತಾವೆ. ಅವುಗಳನ್ನು ಎಕರೆಗೆ ಒಂದು ಐದರಿಂದ ಹತ್ತು ಹಾಕಬೇಕಾಗುತ್ತೆ. ಆವಾಗ ಬೇವಿನ ಎಣ್ಣೆಯನ್ನು ಸಿಂಪಡಣೆ ಮಾಡಬೇಕಾಗುತ್ತೆ. ಮೂರಿಂದ ನಾಲ್ಕು ಎಮ್ ಎಲ್ ಒಂದು ಲೀಟ್ರ್ ನೀರಿಗೆ ನೀರಿಗೆ ಮಿಶ್ರಣ ಮಾಡಿ ಸಿಂಪಡಣೆ ಮಾಡೋದ್ರಿಂದ.